ಆತ್ಮೀಯ ವೀಕ್ಷಕರಿಗೆಲ್ಲ ನಮಸ್ಕಾರ. ವೀಕ್ಷಕರೇ, ಜುಲೈ 1 Kannada ದ ಪತ್ರಿಕೋದ್ಯಮ ದಿನ ಎಂದು ಎಲ್ಲೆಡೆ ಆಚರಿಸಲಾಗ್ತಾ ಇದೆ. ಇಡೀ ಒಂದು ತಿಂಗಳು ಪತ್ರಿಕೋದ್ಯಮದ ಜಗತ್ತಿನ ಬಗ್ಗೆ, ಅದರಲ್ಲೂ ಮುಖ್ಯವಾಗಿ Kannada ಪತ್ರಿಕೋದ್ಯಮ ರಂಗದ ಬಗ್ಗೆ ಒಂದು ಚರ್ಚೆಯನ್ನು, ಒಂದು ಚಿಂತನವನ್ನು, ಒಂದು ಮಂಥನವನ್ನು ಮಾಡುವ ಒಂದು ತಿಂಗಳು ಅಂತ ಹೇಳ್ಬೋದು. 1843 ಜುಲೈ 1ರಂದು Kannada ಪತ್ರಿಕೋದ್ಯಮದ ಹುಟ್ಟು ಆಯಿತು. ತಮಗೆ ಗೊತ್ತೇ ಇದೆ, ಮಂಗಳೂರು ಸಮಾಚಾರ ಅನ್ನುವ ಪತ್ರಿಕೆಯನ್ನ ಮಂಗಳೂರಿನಲ್ಲಿ ಬಾಸೆಲ್ ಮಿಷನ್ ಅವರು ಸ್ಥಾಪಿಸ್ತಾರೆ. ಕ್ರೈಸ್ತ ಮಿಷನರಿಗಳ ಬಹಳ ಪ್ರಮುಖರಾಗಿರ್ತಕ್ಕಂಥ ರೆವರೆಂಡ್ ಫ್ರೆಡ್ರಿಕ್ ಮೊಗ್ಲಿಂಗ್ ಅವರು ಈ Kannada ಪತ್ರಿಕೋದ್ಯಮಕ್ಕೆ ಶ್ರೀಕಾರವನ್ನು ಬರೀತಾರೆ. Kannada ದಲ್ಲಿ ಮೊಟ್ಟ ಮೊದಲಾಗಿ ಪ್ರಾರಂಭ ಮಾಡಿದಂಥ ಪತ್ರಿಕೆ ಮಂಗಳೂರು ಸಮಾಚಾರ. 1843 ಜುಲೈ 1ರಂದು ಪ್ರಾರಂಭ ಆಗಿದೆ ಅಂತ ಹೇಳಿದ್ರೆ Kannada ದ ಪತ್ರಿಕೋದ್ಯಮ ರಂಗ ನಡೆದು ಬಂದು 81 ವರ್ಷಗಳಾಗ್ತಾ ಇವೆ. ಮಂಗಳೂರಿನಲ್ಲಿ ಸುಮಾರು ಒಂದು ವರ್ಷಗಳ ಕಾಲ ಈ ಪತ್ರಿಕೆ ನಡೆಯುತ್ತೆ. ಆನಂತರ ಆ ಪತ್ರಿಕೆಯನ್ನ ಬಳ್ಳಾರಿಗೆ ತಗೊಂಡು ಬಂದು Kannada ಸಮಾಚಾರ ಅಂತ ಪ್ರಾರಂಭ ಮಾಡ್ತಾರೆ. 1844 ಮಾರ್ಚ್ 1ರಿಂದ ಬಳ್ಳಾರಿಯಲ್ಲಿ ಈ ಪತ್ರಿಕೆ ಪ್ರಾರಂಭ ಆಗುತ್ತೆ. ಹೀಗೆ ಆ ಪತ್ರಿಕೆಯನ್ನು ನಡೆಸ್ತಾ ನಡೆಸ್ತಾ ಮುಂದೆ ಅದು ಸ್ವಲ್ಪ ಕಾಲಘಟ್ಟದಲ್ಲಿ ಅದು ನಿಂತು ಹೋಗ್ತದೆ. ಈ ಸುದೀರ್ಘವಾಗಿರ್ತಕ್ಕಂಥ ಇತಿಹಾಸ, 81 ವರ್ಷಗಳು ಸಂದುವು Kannada ಪತ್ರಿಕೋದ್ಯಮಕ್ಕೆ ಅಂತ ಹೇಳಿದಾಗ, ಈ ಪತ್ರಿಕೋದ್ಯಮ 81 ವರ್ಷಗಳಲ್ಲಿ ಅಂದು ಹೇಗಿತ್ತು, ಇಂದು ಹೇಗಿದೆ, ಮುಂದೆ ಹೇಗೆ ಇರಬೇಕು ಅನ್ನೋದರ ಬಗ್ಗೆ ಒಂದು ಚಿಂತನವನ್ನ, ಒಂದು ಮಂಥನವನ್ನ ಮಾಡೋದಕ್ಕಾಗಿ ಈ ಚರ್ಚೆಯಲ್ಲಿ ನಾವಿಲ್ಲಿ ಕೂತಿದ್ದೇವೆ. ನನ್ನೊಂದಿಗೆ ಹಿರಿಯ ಪತ್ರಕರ್ತರು, ಮುಖ್ಯವಾಗಿ ವಿಜಯ ಕರ್ನಾಟಕ ಮತ್ತು ಸಂಯುಕ್ತ ಕರ್ನಾಟಕ ಪತ್ರಿಕೆಯ ವಿಶ್ರಾಂತ ಸ್ಥಾನಿಕ ಸಂಪಾದಕರಾಗಿರ್ತಕ್ಕಂಥ ವಾದಿರಾಜ ವ್ಯಾಸಮುದ್ರ ಅವರಿದ್ದಾರೆ. ಸರ್, ನಿಮಗೆ ಕಾರ್ಯಕ್ರಮಕ್ಕೆ ಸ್ವಾಗತ, ನಮಸ್ಕಾರ. ಹಾಗೆ ನಮ್ಮೊಂದಿಗೆ ಅಕ್ರೆಡಿಷನ್ ಕಮಿಟಿಯ ಸದಸ್ಯರಾಗಿ ಬಹಳ ವರ್ಷಗಳಲ್ಲಿ ಕೆಲಸ ಮಾಡಿರ್ತಕ್ಕಂಥ ಮತ್ತು ಸಂಧ್ಯಾಕಾಲ ಸಂಜೆ ಪತ್ರಿಕೆಯ ಸಂಪಾದಕರಾಗಿರ್ತಕ್ಕಂಥ ಡಿ. ಶಿವಲಿಂಗಪ್ಪ ದೊಡ್ಡಮನಿಯವರು ಕೂಡ ಇದ್ದಾರೆ. ಸರ್, ನಿಮಗೂ ಕೂಡ ಕಾರ್ಯಕ್ರಮಕ್ಕೆ ಸ್ವಾಗತ ಮತ್ತು ನಮಸ್ಕಾರ. ನೀವೆಲ್ಲ ಹಿರಿಯ ಪತ್ರಕರ್ತರಾಗಿ ಕೆಲಸ ಮಾಡಿದವರು, ನಾಡಿನ ದೊಡ್ಡ ದೊಡ್ಡ ಪತ್ರಿಕೆಗಳಲ್ಲಿ ಕೆಲಸ ಮಾಡಿದವರು, ಬಹಳ ಅನುಭವಿಗಳು. 1843 ಇದು 2024 ಸುದೀರ್ಘವಾದಂಥ ಒಂದು ನಡಿಗೆ ಇದೆ ಪತ್ರಿಕೋದ್ಯಮ ರಂಗಕ್ಕೆ. ಬಹಳಷ್ಟು ಬೆಳವಣಿಗೆಯನ್ನು ಕಂಡಿದೆ, ತಾಂತ್ರಿಕವಾಗಿ ಅಥವಾ ಬೇರೆ ಬೇರೆ ಆಯಾಮಗಳಲ್ಲಿ ಪತ್ರಿಕೋದ್ಯಮ ರಂಗ ಬೆಳೆದಿದೆ. ಸರ್, ನಿಮಗೆ ಏನು ಅನಿಸ್ತದೆ ಈ ಕಾಲಘಟ್ಟದಲ್ಲಿ ನಿಂತು ನೋಡಿದಾಗ ಪತ್ರಿಕೋದ್ಯಮ ರಂಗವನ್ನು? ವಾದಿರಾಜ್ ಅವರೇ.
ಮೊದಲು ನಾನು ಈ ಒಂದು ಮಹತ್ವಪೂರ್ಣ ಚರ್ಚೆಯನ್ನು ಏರ್ಪಡಿಸಲಿಕ್ಕೆ ಅವಕಾಶ ಮಾಡಿಕೊಟ್ಟಂಥ ದೂರದರ್ಶನ ಕೇಂದ್ರಕ್ಕೆ ನನ್ನ ಕೃತಜ್ಞತೆಗಳನ್ನು ಸಲ್ಲಿಸ್ತೇನೆ. ನಾನು ಸುಮಾರು ಈಗ 40 ವರ್ಷ ಮೇಲ್ಪಟ್ಟು ಈ ಮಾಧ್ಯಮ ಕ್ಷೇತ್ರದಲ್ಲಿ, ಪತ್ರಿಕಾ ಮಾಧ್ಯಮ ಕ್ಷೇತ್ರದಲ್ಲಿ ಕೆಲಸ ಮಾಡ್ಕೋತಾ ಬಂದಿದ್ದೀನಿ.
ಬಟ್ ಈ 40 ವರ್ಷಗಳಲ್ಲಿ ನಾನು ಕಂಡಂತೆ ಪತ್ರಿಕಾ ಕ್ಷೇತ್ರ ಭಿನ್ನ ವಿಭಿನ್ನ ರೀತಿಯಲ್ಲಿ ಬದಲಾವಣೆ ಆಗ್ತಾನೆ ಬಂದಿದೆ.
ನಡೆದಿದೆ.
ಟೆಕ್ನಿಕಲ್ ಆಗಿ ಹೇಳಬೇಕು ಅಂತಂದರೆ, ಮೊದಲು ಈ ಸಣ್ಣ ಸೈಜ್ ಪತ್ರಿಕೆಗಳು ಬರ್ತಾ ಇತ್ತು.
ಹ್ಮ್ ಹ್ಮ್
ಅದಕ್ಕಾಗಿ ಒಂದು ಟ್ರೆಡಲ್ ಮಷಿನ್ ಅಂತ ಹೇಳಿ ಟ್ಯಾಬ್ಲೆಟ್ ಬರ್ತಾ ಇತ್ತು.
ಟ್ಯಾಬ್ಲೆಟ್ ಪತ್ರಿಕೆಗಳನ್ನು
ಟ್ರೆಡಲ್ ಮಷಿನ್ ಅಂತ ಯೂಸ್ ಮಾಡ್ತಾ ಇದ್ರು.
ಮೆಸೇಜ್ ಅಂತ. ಹೌದು
ಅಂದರೆ ಆಮೇಲೆ ಫಸ್ಟ್ ಆ ಪತ್ರಿಕೆಯನ್ನು ಸಿದ್ಧಪಡಿಸುವಾಗ ಈಗ ಸಾಕಷ್ಟು ಬದಲಾವಣೆ ನಾವು ಈಗ ಸದ್ಯ ಕಾಣ್ತಾ ಇದ್ದೀವಿ. ಬಟ್ ಹಿಂದಿನದನ್ನು ಕೂಡ ನಾವು ಸ್ಮರಣೆ ಮಾಡ್ಕೋಬೇಕಾಗ್ತದೆ.
ಹೌದು
ಆ ಟ್ರೆಡಲ್ ಮಷಿನ್ ಸಿಸ್ಟಮ್ ಇದ್ದಾಗ ಕಂಪೋಸಿಂಗ್ ಅಂತ ಹೇಳಿ ಮಾಡ್ತಿದ್ದೀವಿ. ಅಂದರೆ ಈ ಮಳೆಗಳಲ್ಲೇ ಅಕ್ಷರಗಳನ್ನು ಗುರುತಿಸಿ ಅವುಗಳನ್ನು ಜೋಡಿಸುವಂಥ ಕೆಲಸ ಮೊದಲು ನಡೀತಾ ಇತ್ತು.
ಹೌದು ಹೌದು.
ನಾನು 1982ರಲ್ಲಿ ಈ ಕ್ಷೇತ್ರಕ್ಕೆ ಅಚಾನಕ್ಕಾಗಿ ಕಾಲಿಟ್ಟಾಗ ನನಗೆ ಫಸ್ಟ್ ನಾನು ತಿಳ್ಕೊಂಡದ್ದೇ ಆ ಕಂಪೋಸಿಂಗ್ ಮಾಡುವಂಥ ಸಿಸ್ಟಮ್.
ಹ್ಮ್ ಓಹೋ.
ಆ ಮಳೆಗಳನ್ನು ಹೇಗೆ ಜೋಡಿಸ್ಬೇಕು ಮತ್ತು ಯಾವ ರೀತಿ ಕರೆಕ್ಟಾಗಿರಬೇಕು, ಆಮೇಲೆ ಅದು ಮರುದಿವಸ ಪತ್ರಿಕೆಯಲ್ಲಿ ಪ್ರಿಂಟ್ ಆದಮೇಲೆ ಯಾವುದೇ ತಪ್ಪುಗಳಾಗಬಾರ್ದು.
ಹ್ಮ್ ಹೌದು, ಅಕ್ಷರ ದೋಷ ಇರಬಾರ್ದು.
ಜನ ಆಗ ಪತ್ರಿಕೆಗಳನ್ನೇ ನೆಚ್ಕೊಂಡಿರುವಂಥ ಸಾಕಷ್ಟು ಜನ ಇದ್ದರು. ಪತ್ರಿಕೆಯಲ್ಲಿ ಬಂದದ್ದು ಸುದ್ದಿನೇ ನಿಜವಾದ ಸುದ್ದಿ ಅನ್ನುವಂಥ ಮಾತುಗಳನ್ನು ಹೇಳ್ತಾ ಇದ್ದರು.
ಹೌದು.
ಸೊ ಅಂಥ ಸಂದರ್ಭದಲ್ಲಿ ಯಾವುದೇ ರೀತಿಯ ತಪ್ಪುಗಳಾಗಬಾರ್ದು ಮತ್ತು ಅರ್ಥಪೂರ್ಣವಾಗಿರಬೇಕು ಮತ್ತು ವ್ಯಾಕರಣಬದ್ಧವಾಗಿರಬೇಕು. ಮೇನ್ ಅಂದರೆ ವ್ಯಾಕರಣಬದ್ಧವಾಗಿರಬೇಕು ಅನ್ನೋ ರೀತಿಯಲ್ಲಿ ಆ ಮಳೆಗಳನ್ನು ಜೋಡಿಸ್ತಿದ್ದೀವಿ.
ಹ್ಮ್
ಅದಾದಮೇಲೆ ಅದನ್ನು ಪ್ರೂಫ್ ಅಂತ ತೆಗೆದುಕೊಟ್ಟು ಮತ್ತೊಂದು ಸಲ ಅದೆಲ್ಲನೂ ನೋಡೋಬಿಟ್ಟು ಎಲ್ಲೇ ಮಿಸ್ಟೇಕ್ಸ್ ಏನಾದರೂ ಇದ್ದರೆ ಅವುಗಳನ್ನ ಮತ್ತೆ ಸರಿಯಾಗಿ ನಾವು ಕೂಡ ಜೋಡಣೆ ಮಾಡಿ ಪತ್ರಿಕೆಯನ್ನು ಮುದ್ರಣಕ್ಕೆ ಕಳಿಸ್ಕೊಡ್ತಾ ಇದ್ದೀವಿ. ಸೊ ಟ್ರೆಡಲ್ ಮಷಿನ್ ಆದಮೇಲೆ ಮುಂದೆ ಗೌರ್ಮೆಂಟ್ ಪಾಲಿಸಿ ಕೂಡ ಈ ಪತ್ರಿಕೆಗಳ ಬೆಳವಣಿಗೆ ಹಿನ್ನೆಲೆಯಲ್ಲಿ ಬದಲಾವಣೆ ಆಗ್ತಾನೆ ಬಂತು.
ಹ್ಮ್
ಯಾವುದೇ ಒಂದು ಪತ್ರಿಕೆ ನೀವು ಜಾಹೀರಾತು ಬೇಕು ಅಂತ ಏನಾದರೂ ಮಾಡಿದರೆ ಅದು 8 ಕಾಲಮ್ ಇರಬೇಕು.
ಹ್ಮ್
4 ಕಾಲಮು 5 ಕಾಲಮ್ ಇದ್ದರೆ ಅದೆಲ್ಲ ನಡೆಯಲ್ಲ, ಅದನ್ನು ಪತ್ರಿಕೆ ಅಂತ ಅನ್ಲಿಕ್ಕೆ ಆಗಲ್ಲ. 8 ಕಾಲಮ್ ಇರಬೇಕು ಅಂತ. ಆ 8 ಕಾಲಮ್ ಇರಬೇಕು ಅಂದರೆ ಆಗ 8 ಕಾಲಮ್ಮು ಪತ್ರಿಕೆಯನ್ನು ಪ್ರಿಂಟ್ ಮಾಡುವಂಥ ಮಷಿನ್ಸ್ ಇರಲಿಲ್ಲ.
ಹ್ಮ್
ಮುಂದೆ ಅದರ ಮುಂದುವರೆದ ಭಾಗವಾಗಿ, ಅಂದರೆ ಟ್ರೆಡಲ್ ಮಷಿನ್ ಮುಂದುವರೆದ ಭಾಗವಾಗಿ ಮುಂದೆ ಸಿಲಿಂಡರ್ ಮಷಿನ್ ಅಂತ ಬಂತು. ಆ ಸಿಲಿಂಡರ್ ಮಷಿನ್ನಲ್ಲಿ 8 ಕಾಲಮ್ ಪತ್ರಿಕೆಯನ್ನು ನಾವು ಪ್ರಿಂಟ್ ಮಾಡಲಿಕ್ಕೆ ಸಾಧ್ಯ ಇತ್ತು. ಸೊ ಈ ರೀತಿ ಕ್ರಮೇಣ ಬದಲಾವಣೆಯನ್ನು ಕಾಣ್ತಾ ನನಗೆ ನೆನಪಿದ್ದ ಮಟ್ಟಿಗೆ 1998ರಲ್ಲಿ ಬಹುಶಃ ಈ Kannada ಪತ್ರಿಕಾ ರಂಗಕ್ಕೆ ಕಂಪ್ಯೂಟರೀಕರಣ ಶುರು ಆಯಿತು 1990.
ಅಂದ್ರೆ ಅದು ಪ್ರಗತಿಯ ಹಂತಗಳನ್ನು ಕಾಣುತ್ತಾ
ಅಂದರೆ ಸ್ಟೆಪ್ ಬೈ ಸ್ಟೆಪ್ ಬೆಳೀತಾ ಹೋಗಿ.
ಶಿವಲಿಂಗಪ್ಪ ಅವರೇ, ಈಗ ಪತ್ರಿಕೋದ್ಯಮ ರಂಗ ಆವತ್ತು ಹಾಗಿತ್ತು, ಇವತ್ತು ಬಹಳಷ್ಟು ಬದಲಾವಣೆಯನ್ನ ಕಾಣಲಿಕ್ಕೆ ಸಾಧ್ಯ ಆಗಿದೆ. ಒಂದು ರೀತಿಯಲ್ಲಿ ಇಡೀ ಎಲ್ಲದಕ್ಕೂ ಪತ್ರಿಕೆ ಅಥವಾ ಮಾಧ್ಯಮನೇ ಉತ್ತರ ಕೊಡುವಂತ ಕಾಲಘಟ್ಟಕ್ಕೆ ಬಂದು ನಾವು ನಿಂತಿದ್ದೇವೆ. ಈ ನಡಿಗೆಯಲ್ಲಿ ನಾವು ತುಂಬಾ ಯಶಸ್ಸನ್ನು ಕಾಣಲಿಕ್ಕೆ ಸಾಧ್ಯ ಆಗಿದೆ. ಯಾಕೆಂದ್ರೆ 1923ಕ್ಕೆ ಶಿವರಾಮ್ ಕಾರಂತರು ಒಂದು ಪತ್ರಿಕೆಯನ್ನ ಪ್ರಾರಂಭ ಮಾಡ್ತಾರೆ, ವಸಂತ ಅನ್ನುವ ಪತ್ರಿಕೆ. ಆವಾಗ ಅವರು ಒಂದು ಮಾತನ್ನು ಹೇಳ್ತಾರೆ, ನನ್ನ ಪತ್ರಿಕೆ ಯಾವುದಕ್ಕಾಗಿ ಅಂತ ಹೇಳಿದ್ರೆ ದೇಶ ಸೇವೆ, ಈಶ ಸೇವೆ ಮತ್ತು ಭಾಷಾ ಸೇವೆಗಾಗಿ ಅಂತ. ಆದ್ರೆ ಈಗಿನ ಪತ್ರಿಕೆಗಳು ಆ ಹಿನ್ನೆಲೆಯಲ್ಲಿ ನೋಡಿದಾಗ ಅದೇ ಒಂದು ಮಾನದಂಡವನ್ನ, ಅದೇ ಪ್ರಜಾಪ್ರಭುತ್ವದ ಮೌಲ್ಯಗಳನ್ನ ಕಾಪಾಡ್ಕೊಳ್ತಾ ಪತ್ರಿಕೆ ಮುಂದುವರೆದಿದೆ ಅಂತ ತಮಗೆ ಅನಿಸ್ತದೆ. ಯಾಕಂದ್ರೆ ನೀವು ಇನ್ನೂ ಕೂಡ ವೃತ್ತಿನಿರತ ಪತ್ರಿಕೋದ್ಯಮದಲ್ಲಿ ಇದ್ದೀರಿ.
ನಾನು Doordarshan ಕ್ಕೆ ಆಭಾರಿ ಸಲ್ಲಿಸ್ತೇನೆ ನನ್ನನ್ನು ಈ ಡಿಬೇಟಿಗೆ ಕರೆದದ್ದಕ್ಕೆ ಸಲುವಾಗಿ. ಅದರ ಜೊತೆಗೇನೆ ತಾವು ಕೇಳಿದ ಪ್ರಶ್ನೆಗೆ ಉತ್ತರ ಹೇಳಬೇಕಂದ್ರೆ, ಸ್ವತಂತ್ರ ಪೂರ್ವದಲ್ಲಿ ಏನಿತ್ತಲ್ಲ ಆ energy, stability and moment, spirit ಈ ಸ್ವಲ್ಪ ಈಗಿನ ಪತ್ರಿಕೋದ್ಯಮದಲ್ಲಿ ಕಡಿಮೆ ಅಂತ ಅನಿಸ್ತಾ ಇದೆ.
ಯಾಕಂದ್ರೆ ಅವತ್ತು ಸ್ವಾತಂತ್ರ್ಯ ಪೂರ್ವದಲ್ಲಿ ಒಂದು ಗುರಿ ಇತ್ತು, ನಮಗೆ ಸ್ವಾತಂತ್ರ್ಯ ರಾಷ್ಟ್ರಕ್ಕೆ ಬರಲೇಬೇಕು ಅನ್ನುವ ನೆಲೆಯಲ್ಲಿ ಗಾಂಧೀಜಿಯವರು, ಅಂಬೇಡ್ಕರ್ ಅವರು, ಮಹತ್ ಪ್ರಮುಖರು ಪತ್ರಿಕೆಯನ್ನು ಪ್ರಾರಂಭ ಮಾಡಿದ್ದ ಆ ಕಾರಣಕ್ಕಾಗಿ ಅಲ್ಲ ಶಿವಲಿಂಗಪ್ಪ ಅವರೇ?
ಹೌದು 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 ಹೌದು. ಪತ್ರಿಕೆ 100% ಅವ್ರು ಮಾಡತಕ್ಕಂಥದ್ದು ಗುರಿ ಒಂದೇ ಇತ್ತು, ಸ್ವತಂತ್ರ ಪಡಿಬೇಕಂದದ್ದು.
ಹ್ಮ್
ಸ್ವತಂತ್ರದ ಜೊತೆಗೇನೆ
ಹ್ಮ್
ಈ ಗುಲಾಮಿತನ ಅಂತಕ್ಕಂಥದ್ದು ತೆಗೆದು ಹಾಕಬೇಕು, ನಮ್ಮ ದೇಶದಲ್ಲಿ ಇರ್ತಕ್ಕಂಥದ್ದು ಮೌಢ್ಯತೆ ತೆಗೆದು ಹಾಕಬೇಕಂತಕ್ಕಂಥದ್ದು, ನಿಜವಾದಂಥ ರಸ್ತೆಗಳನ್ನು ಮಾಧ್ಯಮದ ಮೂಲಕ ತೋರಿಸ್ಕೊಡ್ಬೇಕು, ಪ್ರಿಂಟ್ ಮೀಡಿಯಾದ ಮೇಲೆ ತೋರಿಸ್ಕೊಡ್ಬೇಕಂತಕ್ಕಂಥದ್ದು ಗುರಿ ಹೊಂಟಿರು.
ಹ್ಮ್ ಹ್ಮ್ ಹೌದು
ಹಾಗಾಗಿನೇ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್, ಮಹಾತ್ಮ ಗಾಂಧಿಯವರೆಲ್ಲ ಹರಿಜನ್ ಪತ್ರಿಕೆ ತೆಗೆದಲ್ಲ, ಮೂಕ ನಾಯಕ ಪತ್ರಿಕೆ ತೆಗೆದ್ರಲ್ಲ, ಇವೆಲ್ಲ ಏನು ಈ ಪತ್ರಿಕೆಗಳ ಮೂಲಕ ಜನರಲ್ಲಿ ಒಂದು ವಿಚಾರಧಾರೆ ಚೇಂಜಸ್ ಮಾಡಬೇಕಂತಕ್ಕಂಥದ್ದು.
ಹೌದು ಹೌದು ಹ್ಮ್
ಭಾರತದಲ್ಲಿ ಒಂದು ಯುನೈಟೆಡ್ ಇಂಡಿಯಾ, ಐಕ್ಯ ಭಾರತ ಮಾಡಬೇಕು, ಭಾರತ ದೇಶದಲ್ಲಿ ಐಕ್ಯತೆಯಾಗಿರ್ಬೇಕು ಅಂತಕ್ಕಂಥದ್ದೊಂದು ಮೇನ್ ಗುರಿ ಅವ್ರ ಹತ್ರ ಇತ್ತು.
ಹ್ಮ್ ಹೌದು
ಬ್ರಿಟಿಷರು ನಮ್ಮ ಗುಲಾಮಗಿರಿ ಪದ್ಧತಿ, ಬ್ರಿಟಿಷ್ಗಿಂತ ಮೊಘಲರು ಮೊದಲು ಆಡ್ತಕ್ಕಂಥ ಪದ್ಧತಿಯಲ್ಲಿ ಗುಲಾಮಗಿರಿ ಪದ್ಧತಿ ಇತ್ತು. ಆ ಗುಲಾಮಗಿರಿಯಿಂದ ಮನುಷ್ಯನ ವಿಕಾಸ ಕಡಿಮೆಯಾಗಿ
ಹ್ಮ್
ಡೌನ್ಫಾಲಿಗೆ ನಾವು ಬರ್ತಾ ಇದ್ದೆವು. ಅಂಥದ್ದೆಲ್ಲ ನಿರ್ಮೂಲನೆ ಮಾಡಬೇಕು, ಜನಜಾಗೃತಿ ಆಗ್ಬೇಕಂತಕ್ಕಂಥದ್ದು ಪೋಸ್ಟ್ ಇಂಡಿಪೆಂಡೆಂಟ್ ಪೀರಿಯಡ್ನಾಗ ಆಯಿತು.
ಉದ್ದೇಶ. ಹ್ಮ್
ಅದು ಆದದ್ದು ಬಹಳ ಒಳ್ಳೆಯದು ಬೆಳವಣಿಗೆ ಆಯಿತು. ಮುಂದೆ ಏನಾಯಿತು, ನಮ್ಮ ಭಾರತ ದೇಶದ ಡೆಮಾಕ್ರಟಿಕ್ ಸೆಟಪ್ ಹೆಂಗೆ ಆಗ್ಬೇಕಂತಕ್ಕಂಥದ್ರ ಬಗ್ಗೆ ನಮ್ಮ ಭಾರತದ ಶ್ರೇಷ್ಠ ಪತ್ರಕರ್ತರೆಲ್ಲ ಅದ್ರ ಬಗ್ಗೆ ಒಂದೊಂದೊಂದೊಂದು ಪ್ರೇಂಬಲ್ ಕೊಡ್ಕೊತ ಹೋದ್ರು. ದೇಶದ ನಮ್ಮ ರಾಜಕಾರಣಿಗೆ ಒಂದೊಂದು ರೀತಿಯಲ್ಲಿ ಅದು ಅವ್ರದ್ದು ಇದೆ. ಅದೇ ಏನು ಹೇಳ್ತೀರಿ ನೀವು ಅಂದ್ರೆ, ಭಾರತ ದೇಶ ರಾಜಕಾರಣಿಗಳಿಗೆ ಅವರಿಗೆ ಮಾರ್ಗದರ್ಶಕನಾಗಿ ಪತ್ರಿಕೆಗಳು ಕೆಲಸ ಮಾಡ್ತಾ ಇದ್ವು ಭಾರತ ದೇಶದಲ್ಲಿ.
ಹೌದು.
ಅಂಥ ಪತ್ರಿಕೋದ್ಯಮದಿಂದ ಭಾರತದ ನಮ್ಮದು ಡೆಮಾಕ್ರಸಿ ಸೆಟಪ್ ಬಹಳ ಪವರ್ಫುಲ್ ಆಗಿ ಬೆಳೀಲಿಕ್ಕೆ ಅನುಕೂಲ ಆಯ್ತದು. ಅಲ್ಲಿಂದ ಬರ್ಬರ್ತಾ ಏನಾಗ್ತಾ ಇದೆ, ಇದು ನಮ್ಮದು ಗ್ಲೋಬಲೈಸೇಷನ್, ಲಿಬರಲೈಸೇಷನ್ ಏನು ಬಂತಲ್ಲ, ನಮ್ಮ ಮಾಧ್ಯಮದ ಸ್ವರೂಪನೂ ಸ್ವಲ್ಪ ಚೇಂಜ್ ಆಯಿತು.
ಹ್ಮ್
That is had become the earning motto.
ಹ್ಮ್ ಹ್ಮ್ ಹ್ಮ್
ಮೊದಲು ಅರ್ನಿಂಗ್ ಮೋಟೋ ಇದ್ದಿದ್ದಿಲ್ಲ.
ದುಡ್ಡು ಗಳಿಸಬೇಕು, ಸಂಪಾದನೆ, ಉದ್ಯಮ ಸ್ವರೂಪ ಪತ್ರಿಕೆ ಬಂತು.
ಅಂದ್ರೆ ಒಂದು ಉದ್ಯಮದ ಸ್ವರೂಪ ಪತ್ರಿಕೆ ಬಂತು ಅಂತ.
ಮೊದಲು ಉದ್ಯಮ ಸ್ವರೂಪ ಇದೆಯಲ್ಲ, ಅದಕ್ಕೆ ನಮ್ಮಲ್ಲಿ ಸೇವಾ ಮನೋಭಾವನೆ ಪತ್ರಿಕೋದ್ಯಮದಲ್ಲಿತ್ತು.
ಹೌದು ಹೌದು
ಆ ಸೇವಾ ಮನೋಭಾವನೆ ಹೋಗಿ ಉದ್ಯಮ ಸ್ವರೂಪ ಬಂತು. ಯಾವಾಗ ಉದ್ಯಮ ಸ್ವರೂಪ ಬಂತು ಅಂದಿನಿಂದ ನಾವು ಪತ್ರಿಕೆಯಲ್ಲಿ ನೋಡ್ತಕ್ಕಂಥದ್ದು ಸುದ್ದಿಗಳು, ಚಿತ್ರಣ, ಬರವಣಿಗೆ ಅದು ಚೇಂಜ್ ಆಯಿತು. ಅದ್ರ ಕಾಲಕ್ಕೆ ತಕ್ಕಂತೆ ನಮ್ಮ ಭಾರತ ಸರ್ಕಾರನ ಒಂದು ಅಮೆಂಡ್ಮೆಂಟ್ ಮಾಡ್ತು. ಪೇಡ್ ಮೀಡಿಯಾ, ಪೇಡ್ ನ್ಯೂಸ್ ಅಂತಕ್ಕಂಥದ್ದು ಬರಬಾರ್ದು ಅಂತ ಸುಪ್ರೀಂ ಕೋರ್ಟ್ ಹೇಳ್ತು.
ಹೌದು,
ಅದಕ್ಕೊಂದು ಪೇಡ್ ಮೀಡಿಯಾ ಬಂತಂದ್ರೆ, ಪೇಡ್ ಮೀಡಿಯಾ ಬಂತ, ಪೇಡ್ ನ್ಯೂಸ್ ಬಂತಂದ್ರೆ ಅದು ನಮ್ಮ ದೇಶಕ್ಕೆ ಗಂಡಾಂತರ ಅಂತಕ್ಕಂಥದ್ದು ಎಚ್ಚರಿಕೆ ನಮ್ಮ ಸುಪ್ರೀಂ ಕೋರ್ಟ್ ಕೊಡ್ತು, ಅಪಾಯ ಕೂಡ.
ಅಪಾಯ ಕೂಡ, ಹ್ಮ್
ಅಂತ ಕೊಟ್ಟ ಸಂದರ್ಭದಲ್ಲಿ ನಮ್ಮದು ಏನಂತೀವಿ ನಾವು, ಚಾಪಿ ತೆಳಗೆ ಹೋಗ್ತಿದ್ದೇವೆ ಅಂತ ಶಬ್ದ ಯೂಸ್ ಮಾಡ್ತೇವೆ.
ಹ್ಮ್.
ಅಂಥದ್ದು ನಮ್ಮ ದೇಶದಲ್ಲೇ ನಡೀತಾ ಇದ್ದದ್ದು. ಇದು ನಮ್ಮದು ಒಂಥರದ ದುರಂತ ನಮ್ಮ ದೇಶಕ್ಕೆ ಅಂತಕ್ಕಂಥದ್ದು ನನಗೆ.
ವಾದಿರಾಜ್ ಅವರೇ, ಈಗ ನೀವು ದೊಡ್ಡ ಪತ್ರಿಕೆಯಲ್ಲಿ ಕೆಲಸ ಮಾಡಿದವರು. ಈ ತಂತ್ರಜ್ಞಾನದ ಬೆಳವಣಿಗೆಯನ್ನ ನಾವು ಹೇಗೆ ಸ್ವೀಕಾರ ಮಾಡಲಿಕ್ಕೆ ಸಾಧ್ಯ ಆಯಿತು? ಸಾಧ್ಯಾಸಾಧ್ಯತೆಗಳನ್ನ ಹೇಗೆ ನಾವು ಅದರಲ್ಲಿ ಕಂಡುಕೊಳ್ಳಲಾಯಿತು?
ಇವತ್ತೇನಾಗಿದೆ ಅಂತಂದರೆ ಕೇವಲ ಪತ್ರಿಕಾ ಕ್ಷೇತ್ರ ಒಂದೇ ಅಲ್ಲ, ಪ್ರತಿಯೊಂದು ಕ್ಷೇತ್ರದಲ್ಲೂ ಕೂಡ ತಂತ್ರಜ್ಞಾನ ಅನ್ನೋದು ಬಹಳ ಅವಶ್ಯಕ ಅನ್ನೋ ರೀತಿಯಲ್ಲೇ ಆಗಿಬಿಟ್ಟಿದೆ.
ಎಲ್ಲ ಕ್ಷೇತ್ರಗಳಿಗೂ.
ಅಥವಾ ಅದು ಅವಶ್ಯಕತೆಯೂ ಇರ್ಬೋದು, ನಾವು ಸಂಪೂರ್ಣವಾಗಿ ಅದಕ್ಕೆ ಅಡಕ್ಟ್ ಕೂಡ ಆಗಿದ್ದೀವಿ. ಸೊ ಹೀಗಾಗಿ ಪತ್ರಿಕಾ ಕ್ಷೇತ್ರಕ್ಕೆ ಈಗ 1998ರ ನಂತರ ಈ ತಂತ್ರಜ್ಞಾನ ಅನ್ನೋದು ಈ ಕ್ಷೇತ್ರದಲ್ಲಿ ಸಾಕಷ್ಟು ಬದಲಾವಣೆಗಳನ್ನು ತಂತು.
ಹೌದು.
ಇಲ್ಲಿ ಯಾವ ರೀತಿ ಇದು ಆಯಿತು ಅಂತಂದರೆ, ಈಗ ಸುದ್ದಿ ವಿಷಯ ಅಂತ ಬಂದಾಗ ಈಗ ನಾವು first edition, second edition, third edition ಅಂತ ಈ ಥರ ಮಾಡುವಾಗ ರಾತ್ರಿ 10 ಗಂಟೆ, 10:30, 11 ಗಂಟೆಗೂ ನಾವು ಸುದ್ದಿ ಕೊಡ್ತೀವಿ ಅನ್ನುವಂಥ ಮಾತನ್ನು ನಾವು ಹೇಳ್ತಾ ಇರ್ತೀವಿ.
ಹ್ಮ್ ಹ್ಮ್
ಸೊ ಅಷ್ಟರವರೆಗೂ ನಾವು ಸುದ್ದಿ ಕೊಡ್ತೀವಿ ಅನ್ನೋದಕ್ಕೆ ಕಾರಣ ಈ ತಂತ್ರಜ್ಞಾನ. ಅಂದರೆ ಈಗ ಮೊದಲು ಏನು ಮಳೆ ಜೋಡಿಸುವಾಗ ಒಂದು ತಾಸಿನ ಕೆಲಸ ಈಗ ಕೇವಲ 5 ನಿಮಿಷದಲ್ಲಿ ಅಥವಾ ಮ್ಯಾಕ್ಸಿಮಮ್ ಒಂದು 10 ನಿಮಿಷದಲ್ಲೇ ಮುಗಿದು ಹೋಗ್ತಿರ್ತದೆ.
ಹೌದು, ವೇಗ, ಅಷ್ಟು ವೇಗ ಸಿಕ್ಕಿದೆ.
ಹೀಗಾಗಿ ಈ ತಂತ್ರಜ್ಞಾನವನ್ನು ಬಳಸ್ಕೊಂಡು ನಾವು ಹೆಚ್ಚು ಹೆಚ್ಚು ಸುದ್ದಿಗಳನ್ನು ಕೊಡಲಿಕ್ಕೆ ಸಾಧ್ಯ ಆಗಿದೆ, ಜನರಿಗೆ ಸುದ್ದಿಗಳನ್ನು ಕೊಡಲಿಕ್ಕೆ.
ಹ್ಮ್
ನಂತರ ಜನರು ಕೂಡ ನಾವು ಈಗ ಇಷ್ಟೊತ್ತಿಗೂ ಇದು ಸುದ್ದಿ ಕೊಟ್ಟರು ಕೂಡ ಮರುದಿವಸ ಪತ್ರಿಕೆಯಲ್ಲಿ ಅದು ಬರ್ತದೆ, ಪ್ರಕಟ ಆಗ್ತದೆ ಅನ್ನುವಂಥ ವಿಶ್ವಾಸನ ಕೂಡ ಮೂಡಿದೆ. ಈ ವಿಶ್ವಾಸ ಮೂಡಲಿಕ್ಕೆ ಕಾರಣನೇ ಈ ತಂತ್ರಜ್ಞಾನ.
ಹ್ಮ್ ಹ್ಮ್.
ಸೊ ಪ್ರತಿ ಹಂತದಲ್ಲಿ ಯಾವ ರೀತಿ ಇದೆಯೋ ಪತ್ರಿಕಾ ಕ್ಷೇತ್ರಕ್ಕೂ ಈಗಿನ ಸಂದರ್ಭದಲ್ಲಿ ಕೇವಲ ಕಂಪ್ಯೂಟರ್ಗಳನ್ನು ಮಾಡೋದು ಅಷ್ಟೇ ಅಲ್ಲ, ನೀವು ನೋಡಿದರೆ ಈಗ ಮೊಬೈಲ್ಗಳು ಬಂದಿದ್ದಾವೆ ಅಥವಾ ಬೇರೆ ಬೇರೆ ಮಾಧ್ಯಮಗಳು ಬಂದಿದ್ದಾವೆ. ಅಲ್ಲಿ ಬರುವಂಥ ಸುದ್ದಿಗಳನ್ನು ಅದನ್ನು ನಾವು ಎಷ್ಟರ ಮಟ್ಟಿಗೆ ಸ್ವೀಕಾರ ಮಾಡಬೇಕು, ಎಷ್ಟರ ಮಟ್ಟಿಗೆ ಅದನ್ನು ಪತ್ರಿಕೆಯಲ್ಲಿ ಕೊಡಬೇಕು, ಆಮೇಲೆ ಅದನ್ನು ಯಾವ ರೀತಿ ಬಳಸ್ಕೋಬೇಕು, ಕ್ರಾಸ್ ವೆರಿಫಿಕೇಷನ್ ಯಾವ ರೀತಿ ಮಾಡಬೇಕು ಅನ್ನುವಂಥದ್ದನ್ನು ಕೂಡ ನೋಡಿಕೊಂಡು ಪತ್ರಿಕೆಯಲ್ಲಿ ಕೆಲಸ ಮಾಡ್ತಾ ಇರುವಂಥವ್ರು ಅವೆಲ್ಲ ಅಂಶಗಳನ್ನು ಗಮನದಲ್ಲಿಟ್ಟುಕೊಳ್ಳೋಕ್ಕೆ ಕೂಡ ಈ ತಂತ್ರಜ್ಞಾನನ ಬಳಸ್ಕೊಳ್ತಾ ಇದ್ದಾರೆ.
ಶಿವಲಿಂಗಪ್ಪ ಅವರೇ, ವಾದಿರಾಜ್ ಅವರು ಒಂದು ಮಾತನ್ನು ಹೇಳಿದರು, ಪತ್ರಿಕಾ ರಂಗಕ್ಕೆ ದೊಡ್ಡ ಸವಾಲು ಕೂಡ ಹೌದು, ಅದು ಸಾಧ್ಯತೆ, ಒಂದು ಉತ್ತಮ ಅವಕಾಶನೂ ಕೂಡ ಹೌದು ಅಂತ ಹೇಳಿದರು. ಈ ನವಮಾಧ್ಯಮಗಳು ಮತ್ತು ಬೇರೆ ಬೇರೆ ತಂತ್ರಜ್ಞಾನದ ಬೆಳವಣಿಗೆಗಳು, ಈ ನವಮಾಧ್ಯಮಗಳು ನಮಗೆ ಎಷ್ಟು ದೊಡ್ಡ ಸವಾಲನ್ನು ಒಡ್ತಾ ಇದೆ ಅಂತ ನಿಮಗೆ ಅನಿಸ್ತಾ ಇದೆ?
ನವಮಾಧ್ಯಮಗಳು ಸವಾಲು ಇದ್ದದ್ದು ಓಕೆ ಸರ್, ಕರೆಕ್ಟ್ ಅದ ಒಪ್ತೀನಿ. ಬಟ್ ಆ ನವಮಾಧ್ಯಮಗಳಿಂದ ಕ್ಕಿಂತ ನಾವು ಪ್ರಿಂಟ್ ಮೀಡಿಯಾದಾಗ ಏನಲ್ಲ ಇರ್ತಕ್ಕಂಥ ಸತ್ಯ ಏನದಲ್ಲ, ಅದು ಹೊರಗೆ ಹಚ್ಚಲಿಕ್ಕಾಗಲ್ಲ. ಅದು it is one of the best quality oriented and trusted news, written and recorded for in future also.
Written record ಅಂತ. ಹೌದೌದು,
ಈಗ ಯಾವುದೇ ನೀವು ಕೋರ್ಟಿಗೆ ಸಬ್ಮಿಟ್ ಮಾಡಿದ್ರೆ ವಿಡಿಯೋ ಕ್ಲಿಪ್ಪಿಂಗ್ ಮಾಡಲ್ಲ, TV video clipping submit ಮಾಡಲ್ಲ.
ಹೌದು,
ಪ್ರಿಂಟಿಂಗ್ದಾಗ ಏನಿದ್ದದು ಅದು ಸಬ್ಮಿಟ್ ಮಾಡ್ತಾ ಇದ್ದಾರೆ. ಇನ್ ಫ್ಯೂಚರ್ದಲ್ಲಿ ಏನೇನು ಚೇಂಜಸ್ ಆಗ್ತದೆ ಗೊತ್ತಿಲ್ಲ.
ಹೌದೌದು.
ಬಟ್ ಪ್ರಿಂಟ್ ಮೀಡಿಯಾ ಅದರಿಂದ ನಾವು ಮೂರು ಕಲಿಬಹುದು. ಒಂದು ಅಕ್ಷರ ಜ್ಞಾನ, ಶಬ್ದಗಳ ರಚನೆಯಲ್ಲಿ ಪವರ್ಫುಲ್ ಜ್ಞಾನ ಬರ್ತಕ್ಕಂಥದ್ದು. ಎರಡನೇದು ಏನದ, ಶಬ್ದಗಳ ರಚನೆ ಏನದಲ್ಲ ಅಲ್ಲೆಲ್ಲಿ ನಮ್ಮ ಮಿಸ್ಟೇಕ್ ಆಗಲ್ಲ. ಬರಹ, writing and memory power increasing, ಮೂರು ನಮ್ಮ ಅದ್ರೊಳಗೆ ಸಾಧ್ಯತೆ, ನಾವು ಪಡಿಲಿಕ್ಕೆ ಜ್ಞಾನಕ್ಕೆ ಪಡಿಲಿಕ್ಕೆ ಸಾಧ್ಯತೆ ಇದೆ. Whereas in electronic media and social media memory power ಹೆಚ್ಚು ಇಂಪ್ಯಾಕ್ಟ್ ಬೀರಲ್ಲ ಇವು.
ಹ್ಮ್
ಯಾವುದು electronic media, social media and others medias, nowadays medias,
ಸಾಮಾಜಿಕ ಜಾಲತಾಣಗಳಲ್ಲಿ ಬರುವಂಥದ್ದು.
ಸಾಮಾಜಿಕ ಜಾಲತಾಣಗಳು. ಬಟ್ ಪ್ರಿಂಟ್ ಮೀಡಿಯಾದಿಂದ ನಮ್ಮ ಮೆಮರಿ ಪವರ್ ಇನ್ಕ್ರೀಸ್ ಮಾಡ್ಕೋದು, ಶಬ್ದ ಸಂಗ್ರಹ ಇನ್ಕ್ರೀಸ್ ಮಾಡ್ಬೋದು, ಹೊಸ ಹೊಸ ಶಬ್ದ ರಚನೆಗಳು ಕಲ್ಕೋಬಹುದು, ಅದರಿಂದ ಒಳ್ಳೇದಾಗ್ತಕ್ಕಂಥದ್ದು. ಅಪಾರ್ಟ್
ಶಿವಲಿಂಗಪ್ಪರೇ, ಅದು ಬಹಳ ಮುಖ್ಯವಾಗಿ ನಾವು ಮಾಡೋದು, ಒಂದು ಕಾಲಕ್ಕೆ ಏನಿತ್ತು ರೈಟ್ ಅಂಡ್ ರೀಡ್ ಅಂತ ಇತ್ತು. ಈಗ ಏನಾಗಿದೆ, ಬದಲಾಗಿದೆ, ಸಿ ಅಂಡ್ here ಅಂತ ಆಗಿದೆ, ನೋಡುವುದು ಮತ್ತು ಕೇಳುವುದು ಅಂತ. ಆ ರೀತಿ ಬದಲಾವಣೆ ಆದಂತಹ ತಂತ್ರಜ್ಞಾನದಲ್ಲಿ ನಾವಿದ್ದೇವೆ. ಈ ರೀತಿಯ ತಂತ್ರಜ್ಞಾನದ ಬದಲಾವಣೆಯೊಂದಿಗೆ ನಮಗೆ ಸಾಧ್ಯತೆಗಳು, ನಮ್ಮ ಪತ್ರಿಕಾ ರಂಗಕ್ಕೆ ಬಹಳಷ್ಟು ಅವಕಾಶಗಳು ಕೂಡ ಹೆಚ್ಚಾಗಿದೆ. ಈ ಪ್ರಜಾಪ್ರಭುತ್ವದ ಒಂದು ಗಟ್ಟಿತನವನ್ನ, ಮೌಲ್ಯವನ್ನ ಕಾಪಾಡುವುದಕ್ಕೆ ಪತ್ರಿಕಾ ರಂಗ ಯಾವ ರೀತಿ ತನ್ನ ಕೆಲಸ ಕಾರ್ಯಗಳನ್ನು ಮಾಡ್ತಾ ಇದೆ ಅಂತ ನಿಮಗೆ ಅನಿಸ್ತಾ ಇದೆ ವಾದಿರಾಜ್ ಅವರೇ?
ಈಗ ಒಂದು ಶಿವಲಿಂಗಪ್ಪ ಅವರು ಮಾತನಾಡುವಾಗ ಈ ಮಾಧ್ಯಮ ಕ್ಷೇತ್ರ, ಪತ್ರಿಕಾ ಮಾಧ್ಯಮ ಉದ್ಯಮವಾಗಿ ಪರಿವರ್ತನೆ ಆಗಲಿಕ್ಕತ್ತಿದೆ ಅಂತ ಹೇಳಿ, ಉದ್ಯಮವಾಗಿ ಪರಿವರ್ತನೆ ಆಗಲಿಕ್ಕೆ ಕಾರಣ ಅಂದರೆ ಈ ತಂತ್ರಜ್ಞಾನ ಕೂಡ.
ಹೌದು, ಬೆಳೆದು ಬಂದು. ಹ್ಮ್ ಹ್ಮ್
ಈ ತಂತ್ರಜ್ಞಾನದಿಂದ ಆಗ್ತಾ ಇರುವಂಥ ಖರ್ಚು ವೆಚ್ಚಗಳು ಮತ್ತು ಪತ್ರಿಕೆಯ ದರಗಳಲ್ಲಿ ಹೆಚ್ಚಳ, ಇವೆಲ್ಲ ದೃಷ್ಟಿಯಿಂದನೂ ಕೂಡ ಇವತ್ತು ಉದ್ಯಮ ಆಗದೇ ಇದ್ದರೆ, ಪತ್ರಿಕಾ ಕ್ಷೇತ್ರ ಉದ್ಯಮ ಆಗದೇ ಇದ್ದರೆ ಸಂಪೂರ್ಣವಾಗಿ ಬಂದಾಗುವಂಥ ಸಾಧ್ಯತೆಗಳು ಇದ್ದಾವೆ.
ಹ್ಮ್ ಹ್ಮ್ ಅದಕ್ಕೆ ಒಂದು ಮಾತು ವಾದಿರಾಜ್ ಅವರೇ, ಪತ್ರಿಕೆಗೆ ಕೇವಲ 5 ರೂಪಾಯಿ ಕೊಟ್ಟು ಒಬ್ಬ ಓದುಗ ತಗೊಳ್ತಾನೆ, ಆದ್ರೆ ಖರ್ಚು ಅದ್ರದ್ದು 25 ರೂಪಾಯಿ ಮೇಲೆ ಇದೆ ಅಂತ
ಸೊ ಈ ಸಂದರ್ಭದಲ್ಲಿ ಅಲ್ಲ, ಈಗ ಆ್ಯಕ್ಚುಲಿ ಈ ಒಂದು ಪತ್ರಿಕೆ, ಈ ರಾಜ್ಯ ಮಟ್ಟದ ಪತ್ರಿಕೆ, ಈಗ ನಾನು ಒಂದೆರಡು ಮೂರು ಪತ್ರಿಕೆಗಳಲ್ಲಿ ಕೆಲಸ ಮಾಡಿದ್ದೇನೆ. ಆ ಪತ್ರಿಕೆಗೆ, ಒಂದು ಪತ್ರಿಕೆಗೆ ಬರುವಂಥ ಖರ್ಚು 28 ರೂಪಾಯಿದಿಂದ 30 ರೂಪಾಯಿ ಆ ಪತ್ರಿಕೆ.
ನೋಡಿ. ನಮ್ಮ ಓದುಗರ ಕೈಗೆ ಎಷ್ಟು
ನಾವು ಓದುಗರಿಗೆ ಕೊಡೋದು 5 ರೂಪಾಯಿ. ನೀವು ಅದನ್ನು ಇನ್ನೂ ವಿಶ್ಲೇಷಣೆ ಮಾಡ್ತಾ ಹೋದರೆ ಆ 5 ರೂಪಾಯಿದಲ್ಲೇ ಮ್ಯಾನೇಜ್ಮೆಂಟ್ ಅಂತ ಏನು ಕರ್ಸ್ಕೋತೀವಿ, ಆ ಮ್ಯಾನೇಜ್ಮೆಂಟಿಗೆ ಬರೋದು ಕೇವಲ 2 ರೂಪಾಯಿ ಮಾತ್ರ.
ಹೌದು, 3 ರೂಪಾಯಿ ಬೇರೆ ಏಜೆಂಟ್ಗಳಿಗೆ.
ಇನ್ನು 3 ರೂಪಾಯಿ ಟ್ರಾನ್ಸ್ಪೋರ್ಟ್ ಚಾರ್ಜು, ಏಜೆನ್ಸಿ ಕಮಿಷನ್ನು, ಅದು ಇದು ಅಂತೆಲ್ಲ ಹೋಗ್ತದೆ.
ಹೌದೌದು, ಹೋಗ್ಬಿಡ್ತದೆ.
ಸೊ ಹೀಗಾಗಿ ಅನಿವಾರ್ಯವಾಗಿ ನಾವು ಅದನ್ನು ಉದ್ಯಮವನ್ನಾಗಿ ಮಾಡಿಕೊಳ್ಳುವಂಥ ಕಾಲಘಟ್ಟದಲ್ಲಿ ಇರೋದ್ರಿಂದ ಪ್ರಜಾಪ್ರಭುತ್ವದಲ್ಲಿ ಜನ ಏನು ಬಯಸ್ತಾರೆ ಸುದ್ದಿಗಳನ್ನು, ಒಂದು ಸಂದರ್ಭದಲ್ಲೇ ಅಂಥ ಸುದ್ದಿಗಳನ್ನು ಕೊಡಲಿಕ್ಕೆ ನಾವು ಎಲ್ಲೇ ಒಂದು ಕಡೆ ವಿಫಲರಾಗಿದ್ದೀವಿ ಅನ್ನೋದಂತೂ ಸತ್ಯ.
ಹ್ಮ್ ಹ್ಮ್ ಹ್ಮ್. ಶಿವಲಿಂಗಪ್ಪ ಅವರೇ, ನಾವೆಲ್ಲ ಟ್ರೆಡಿಷನಲ್ ಜರ್ನಲಿಸಮ್ ಅಂದ್ರೆ ಒಂದು ರೀತಿ ಸಾಂಪ್ರದಾಯಿಕವಾಗಿರ್ತಕ್ಕಂಥ ಪತ್ರಿಕೋದ್ಯಮ ರಂಗವನ್ನ ನೋಡಿಕೊಂಡು ಬಂದವರು. ಆಧುನಿಕವಾಗಿ ಅನೇಕ ಪಲ್ಲಟಗಳು, ಸ್ಥಾನಾಂತರಗಳು, ಪರಿವರ್ತನೆಗಳನ್ನು ಕಾಣುವಂಥ ಜಗತ್ತಿನಲ್ಲಿ ಪತ್ರಿಕೋದ್ಯಮವನ್ನು ನಾವು ನಡೆಸ್ತಾ ಇದ್ದೇವೆ. ನೀವು ಪತ್ರಿಕೋದ್ಯಮಿಗೆ ಒಂದು ಪತ್ರಿಕೆಯ ಸಂಪಾದಕರಾಗಿ ನೀವು ಕೆಲಸ ಮಾಡ್ತಾ ಇರೋದರಿಂದ ಈ ಸವಾಲುಗಳನ್ನು ಹೇಗೆ ಮೆಟ್ಟಿ ನಿಲ್ಲಕ್ಕೆ ಸಾಧ್ಯ ಆಗ್ತದೆ ನಿಮಗೆ?
ಸಾಧ್ಯತೆ ಇನ್ನೂವರೆಗೆ ಯಾಕ್ತಿದೆ, ಪತ್ರಿಕೆಗಳು ಇನ್ನೂವರೆಗೆ ಜೀವಂತ ಯಾಕಿವೆ ಅಂತಂದ್ರೆ ಅದರೇ ಆದಂಥ ರೀಡರ್ಸ್ ಇದ್ದಾರೆ, ಕ್ವಾಲಿಟಿ ಓರಿಯೆಂಟೆಡ್ ರೀಡರ್ಸ್.
ಹಾ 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 ಹಾ
ಪತ್ರಿಕೆ ಒಳಗೆ ಬಂದ್ರೆ we are belief.
ಹಾ
ಸೋಷಿಯಲ್ ಮೀಡಿಯಾದಲ್ಲಿ ಬರ್ತಕ್ಕಂಥ ಸುದ್ದಿಗಳಿಗೆ ಬಹಳಷ್ಟು ನಂಬಿಕೆ ಅಲ್ಲತಕ್ಕಂಥ ಸುದ್ದಿಗಳು ಬರ್ತಾ ಇದ್ದಾವೆ,
ಹೌದು, ಒಂದು ಖಚಿತತೆ ಇರುವುದಿಲ್ಲ ಅದರಲ್ಲಿ.
ಖಚಿತತೆ ಇಲ್ಲ.
ಹಾ
ಈವನ್ ನಾವು ಎಲೆಕ್ಟ್ರಾನಿಕ್ ಮೀಡಿಯಾದಲ್ಲಿ ನೋಡ್ರಿ, ಅವರು TRP increase ಸಲುವಾಗಿ ಸುದ್ದಿ ಕೊಡ್ತಾ ಇದ್ದಾರೆ.
ಹ್ಮ್ ಹ್ಮ್
ಫಾರ್ ಎಕ್ಸಾಂಪಲ್, ಈಗ ರೀಸೆಂಟಾಗಿ ಒಂದು ಇನ್ಸಿಡೆಂಟ್ ಆಗೋದು ನೀವು ನೋಡ್ತಾ ಇದ್ದೀರಿ.
ಹ್ಮ್
ಒಂದು ವಾರಗಟ್ಟಲೆ ಒಂದೇ ಸುದ್ದಿ ನಾವು ಬೆನ್ನತ್ತರ ಯಾರು TV ನೋಡ್ಲಿಕ್ಕೆ ಸಾಧ್ಯ ಅದ?
ಹೌದು.
ಅದ್ರ ಮೇಲೆ ವಿಶ್ವಾಸಾರ್ಹತೆ ಮೂಡ್ಲಿಕ್ಕೆ ಸಾಧ್ಯನಾ?
ಹ್ಮ್ ಹ್ಮ್.
ಭಾರತದ ಮಾಧ್ಯಮದ ಬಗ್ಗೆ ಮಾತಾಡ್ತಾ ಇದ್ದೀನಿ ನಾನು. ಹಂಗೊಂದು ಅಂತ ವಿಶ್ವಾಸಾರ್ಹತೆ ಕಳ್ಕೊಂಡಾಗ ಯಾರು TV ನೋಡೋದು ಬಿಟ್ಟು ಬೇರೆ ಚಾನಲ್ಗೆ ಹೋಗ್ಬಿಡ್ತಾರೆ. ನ್ಯೂಸ್ ಚಾನಲ್ ಬೇಡ ಬೇಡಪ್ಪ ಯಾರು.
ಅಲ್ಲ, ಈಗ ಒಂದು ಪ್ರತಿ ಮಾತೇ ಸ್ಟಾರ್ಟ್ ಆಗಿದೆ. ಏನು ಅಂತ ಹೇಳಿದ್ರೆ, ನೀವು ಆ ಚಾನೆಲ್ಗಳನ್ನು ಬಂದ್ ಮಾಡಿ ದೂರದರ್ಶನವನ್ನು ನೋಡಿ ನಿಮಗೆ ವಿಷಯ ಗೊತ್ತಾಗ್ತದೆ ಅಂತ ಅನ್ನೋವರೆಗೆ ಬಂದ್ಬಿಟ್ಟಿದೆ.
ಹೌದು, Doordarshan ಬಗ್ಗೆ ಸರ್, Doordarshan ಬಗ್ಗೆ ಏನದ, ನಾನು ಇವತ್ತು ಟಿಲ್ ಟುಡೇ
ಹೌದು, ಅದಂತೂ ನಿಜ.
ಹೌದು
ರಾತ್ರಿ ನಾನು ನೋಡ್ತಕ್ಕಂಥದ್ದು Doordarshan, ನ್ಯಾಷನಲ್ ಚಾನೆಲ್ದಾಗ ನೋಡ್ತಕ್ಕಂಥದ್ದು.
ಹೌದು ಹೌದು, ನಿಖರವಾದಂಥ ವಸ್ತುನಿಷ್ಠವಾಗಿರ್ತಕ್ಕಂಥ.
ನ್ಯಾಷನಲ್ದಾಗ ನಾವು ನೈಸರ್ಗಿಕವಾದಂಥ ಇಂತಿಂಥ ನೀವು ವಿಜುವಲ್ಸ್ ಬರ್ತಾವಿದ್ದಾವ, ನಾವು ಜಗತ್ತಿನಾಗ ನೋಡ್ಲಾರ್ದು ಕೇಳಾರ್ದು ಅಂಥವೆಲ್ಲ ವಿಜುವಲ್ಸ್ಗಳು ನಾನು ರಾತ್ರಿ ಸಾಮಾನ್ಯವಾಗಿ 10 ಗಂಟೆಯಿಂದ 11, 11:30, 12 ಗಂಟೆ ತನಕ ನೋಡ್ತೀನಿ.
ಹಾ,
ಓನ್ಲಿ Doordarshan ನೋಡ್ತೀನಿ.
ಬಹಳ ಒಳ್ಳೆ ವಿಚಾರದ್ದು.
ಬಹಳ Doordarshan ಏನದ ನಿಖರತೆ ಇರ್ತದೆ, ಸ್ಪಷ್ಟತೆ ಇರ್ತದೆ, ಸತ್ಯದ ಸಮೀಪವಾದಂಥ ಸುದ್ದಿಗಳು ಅಲ್ಲಿ ಬರ್ತಾ ಇದ್ದೇವೆ.
ಹ್ಮ್ ಹೌದು ಹೌದು,
ನೀವು ಬೇರೆ ನೀವು ಪ್ರೈವೇಟ್ ಚಾನೆಲ್ಗಳು, ಖಾಸಗಿ ಸುದ್ದಿವಾಹಿನಿಗಳೆಲ್ಲ ಅವು ಓನ್ಲಿ TRP sir ಅವ್ರು ಏನು ಮಾತಾಡ್ತಾ ಇದಿರ್ತಕ್ಕಂಥದ್ದು ಅನ್ನೋದು it is very difficult to explain here. ಬುದ್ಧಿವಂತರಿಗೆ ಏನಾಗ್ತದೆ ಅದು ಗುರುತಾಗ್ತದೆ, ಇದು ಸುಳ್ಳದ ಸತ್ಯದ, ಅಸತ್ಯ ಹೇಳ್ತಾರೆ ಸುಳ್ಳು ಹೇಳ್ತಾರೆ. ಅದರಿಂದ ಜನರಿಗೆ ನಾವು ದ್ವಂದ್ವ ನೀತಿಯಲ್ಲಿ ಹಾಕ್ತಾ ಇದ್ದೀವಿ, ದ್ವಂದ್ವದೆಡೆಗೆ ಕರ್ಕೊಂಡು ಹೋಗ್ತೀವಿ. ಆ ದ್ವಂದ್ವತ್ವ ನಮ್ಮ ಭಾರತಕ್ಕೆ ಬೇಕಾಗಿಲ್ಲ. ನಮ್ಮ ಭಾರತ ಇಷ್ಟು ಪವರ್ಫುಲ್, ಇನ್ನೂ ಈ ಸದ we are not in third stage, super power ಆಗ್ಲಿಕ್ಕ ನಾನು ನರೇಂದ್ರ ಮೋದಿ ಅವರು 2047 ಅಂತ ಹೇಳ್ತಾರೆ. ನಾವು 47ಕ್ಕಿಂತ ಬಿಫೋರ್ ನಾವು ಸೂಪರ್ ಪವರ್ ಆಗಬಹುದು.
ಅಷ್ಟು ಮುನ್ನಡೆ ಇದೆ ನಮ್ಮದು.
ಹೇಳ್ದು ಮುನ್ನಡೆ.
ಹಾ ಹಾ.
ನಮ್ಮ ದೇಶದಲ್ಲಿ ಜನಸಂಖ್ಯೆ ಎಷ್ಟು ಡೆವಲಪ್ ಆಗ್ತದೆ ಅಷ್ಟು ಹಾರ್ಡ್ ವರ್ಕರ್ ನಮ್ಮ ದೇಶದಲ್ಲಿ 100%.
ಈಗ ಬಂಡವಾಳಶಾಹಿಗಳಿಂದಾಗಿ ಅಥವಾ ಈ ಒಂದು ಪೇಯ್ಡ್ ನ್ಯೂಸು ಇಂಥದ್ದನ್ನೆಲ್ಲ ಹಾಕೋದರಿಂದ ನಮ್ಮ ಪತ್ರಿಕೋದ್ಯಮದ ವಿಶ್ವಾಸಾರ್ಹತೆ ಕಡಿಮೆ ಆಗ್ತಾ ಇದೆ ಅನ್ನೋದು ಏನಾದರೂ ಭಾಸ ಆಗ್ತಾ ಇದೆ ನಾನು ವಾದಿರಾಜ್ ಅವರೇ?
ಹೆಚ್ಚು ಕಡಿಮೆ ಪೇಡ್ ನ್ಯೂಸ್ ಅನ್ನೋದು ಚುನಾವಣಾ ಸಂದರ್ಭದಲ್ಲೇ ಜಾಸ್ತಿ ಬರ್ತದೆ.
ಹೆಚ್ಚಾಗಿರುತ್ತೆ,
ಸೊ ಈ ಪೇಡ್ ನ್ಯೂಸ್ ಅಂತ ನಾವೇನಾದರೂ ಕರೆದ್ರೆ ಆ ಪೇಡ್ ನ್ಯೂಸ್ ಮೇಲೂ ಕೂಡ ಇವತ್ತು ಸರ್ಕಾರ ಅಥವಾ ಚುನಾವಣಾ ಆಯೋಗ ಸಾಕಷ್ಟು ಕಣ್ಣುಗಳನ್ನು ಕೂಡ ಇಟ್ಟಿದೆ.
ಇಟ್ಟಿದೆ.
ಬಟ್ ಪೇಡ್ ನ್ಯೂಸ್ ಅಂತ ಹೇಳಿ ನಾವು ಕೊಡೋ ಸಂದರ್ಭದಲ್ಲೇ ಜನಕ್ಕೆ ಏನು ಬೇಕು, ಜನ ಏನು ಬಯಸ್ತಾರೆ, ನಾವು ಕೊಡ್ತಾ ಇರೋದನ್ನು ಇದು ಕೂಡ ಈ ಪತ್ರಿಕೆಯಲ್ಲಿ ಬರ್ತಾ ಇರೋದು ಸತ್ಯನ ಸುಳ್ಳ ಅನ್ನುವಂಥ ಜಡ್ಜ್ಮೆಂಟ್ ಮಾಡುವಂಥ ಓದುಗರ ಸಂಖ್ಯೆನೂ ಸಾಕಷ್ಟಿದೆ.
ಹ್ಮ್ ಹ್ಮ್
ಸೊ ಈ ಸಂದರ್ಭದಲ್ಲೇ ಪೇಡ್ ನ್ಯೂಸ್ ಅನ್ನೋದು ಒಂದು ರೀತಿ ಮಾರಕಾಗಿ ಮಾರ್ಪಟ್ಟಿರೋದ್ರಿಂದ ಸುಳ್ಳೇನಲ್ಲ.
ಹ್ಮ್
ಆದರೆ ಆ ಪೇಡ್ ನ್ಯೂಸನ್ನು ಯಾವ ರೀತಿ ಸಂಪೂರ್ಣವಾಗಿ ತೊಡೆದು ಹಾಕಬೇಕು ಅನ್ನೋದನ್ನು ಈಗ ಬಂಡವಾಳಶಾಹಿಗಳೇ ಅದನ್ನೆಲ್ಲ ಮಾಡ್ತಾರೆ ಅದಂತನೂ ಹೇಳೋಕ್ಕಾಗೋದಿಲ್ಲ. ಬಟ್ ಯಾವ ರೀತಿ ಅದನ್ನು ತೊಡೆದು ಹಾಕಬೇಕು, ಆ ಥರದ್ದು ಯಾವುದೇ ಆ್ಯಕ್ಟಿವಿಟೀಸ್ ನಡೀಬಾರ್ದು ಅನ್ನುವಂಥದ್ದು ಏನಾದರೂ ಸರ್ಕಾರ ಬಯಸಿದರೆ ಅದ್ರ ಮೇಲೂ ಕಂಟ್ರೋಲ್ ತರ್ಬೋದು. ಈಗ ಮಾಧ್ಯಮಗಳ ಮೇಲೆ ಸರ್ಕಾರ ಬೇಕಾದಷ್ಟು ಕಂಟ್ರೋಲ್ ತೊಗೊಂಡು ಬಂದಿದೆ. ಒಂದು ರೀತಿಯಲ್ಲ, ನಾನಾ ರೀತಿಯ ಕಂಟ್ರೋಲ್ಗಳನ್ನು ಅದು ತರ್ತಾ ಇದೆ. ನಾವು ನಾಲ್ಕನೇ ಅಂಗ ಅಂತ ಹೇಳಿ ಕರೆಸ್ಕೊಳ್ತೀವಿ, ಬಟ್ ನಾಲ್ಕನೇ ಅಂಗಕ್ಕೆ ಇರಬೇಕಾದಂಥ ಸ್ವಾತಂತ್ರ್ಯ ಅಷ್ಟರ ಮಟ್ಟಿಗೆ ಇದೆ ಅಂತ ಹೇಳಿ ನನಗೇನು ಕಾಣೋದಲ್ಲ.
ಹೌದು ಹೌದು. ಇತ್ತೀಚಿನ ದಿನಗಳಲ್ಲಿ ಕೇವಲ ಪತ್ರಕರ್ತ ಮಾತ್ರ ಪತ್ರಕರ್ತನಾಗಿ ಕೆಲಸ ಮಾಡೋದಿಲ್ಲ, ಒಬ್ಬ ಜನಸಾಮಾನ್ಯನು ಕೂಡ ಇವತ್ತು ಮೊಬೈಲ್ಗಳ ಮೂಲಕ ಸುದ್ದಿಯನ್ನು ಕೊಡೋದು, ಸುದ್ದಿಯನ್ನು ಬಿತ್ತರಿಸುವುದು, ಸೋಷಿಯಲ್ ಮೀಡಿಯಾಗಳಲ್ಲಿ ಹಾಕೋದು, ಯೂಟ್ಯೂಬ್ಗಳನ್ನು ಕ್ರಿಯೇಟ್ ಮಾಡೋದು, ಆ ಮೂಲಕ ಸುದ್ದಿ ವಾಹಿನಿಗಳನ್ನು ಅಥವಾ ಸುದ್ದಿಯ ಒಂದು ವಿಶೇಷವಾದಂಥ ಭಾಗವನ್ನೇ ತೆರೆದು ಕೊಡುವಂಥ ಒಂದು ಪ್ರಯತ್ನ ಕೂಡ ಆಗ್ತಾ ಇದೆ. ಇದು ಕೂಡ ಪತ್ರಿಕಾ ರಂಗಕ್ಕೆ ದೊಡ್ಡ ಒಂದು ಸವಾಲಂತ ಅನಿಸುವುದಿಲ್ವಾ ಶಿವಲಿಂಗಪ್ಪ ಅವರೇ?
ಇಲ್ಲ ಸರ್, ಸವಾಲು ಅಂದಕ್ಕೆ ಪತ್ರಿಕೆ ಈ ಸದ್ಯ ಯಾರ ಮಾತ್ರ ಒಂದು ಹ್ಯಾಂಡ್ಸೆಟ್ ಅದ, ಮೊಬೈಲ್ ಸೆಟ್ ಅದಲ್ಲ. Actually is a reporter, editor and the publisher at present.
ಹೌದು, ಎಲ್ಲವೂ ಅವನೇ.
ಇವತ್ತಿನ ನೀವು ನೋಡ್ತಾ ಬಹುದು, ನಮ್ಮ ಭಾರತದಲ್ಲಿ ರೀಸೆಂಟಾಗಿ ನೀವು ಯೂಟ್ಯೂಬ್ನಲ್ಲಿ ಚಾನಲ್ನಲ್ಲಿ ಒಬ್ಬೊಬ್ಬರು more than 10 billion 20 billions viewers ಇದ್ದಾರೆ ನಮ್ಮ ಭಾರತ ದೇಶದಲ್ಲಿ.
ಹೌದು, ಹೌದು.
ಒಬ್ಬ ಸಂಪಾದಕನಾಗಿ ನಾನು ಹೇಳ್ತೀನಿ, as a publisher and the editor and proprietor of that newspaper, I am not earning what a YouTuber is earning per month.
ಅದು ಅಂದ್ರೆ ಅಷ್ಟು ಗಳಿಕೆ ಅದರಲ್ಲಿ ಇದೆ ಅಂತ, ವ್ಯೂವರ್ಶಿಪ್ ಜಾಸ್ತಿ ಇದೆ.
ಒಂದು ವ್ಯೂವರ್ಶಿಪ್ 1 ಕೋಟಿಗಿಂತ 1.5 ಕೋಟಿ ಒಬ್ಬ ನಮ್ಮ ಭಾರತ ದೇಶನಾಗ ಒಬ್ಬ ಯೂಟ್ಯೂಬ್ ಚಾನಲ್ ವ್ಯೂವರ್ಸ್ ಇದ್ದಾರೆ. ಅವ more than 3 crores rupees per month earning ಮಾಡ್ತಾ ಇದ್ದಾನೆ.
ಅದಕ್ಕೆ ಈಗ ಒಂದು ಸುಲಭ ದಾರಿಯನ್ನು ಕೂಡ ಕಂಡುಕೊಂಡಿದ್ದಾರೆ. ಪತ್ರಿಕೆ ನಡೆಸುವವರು ಒಂದು ಸೋಷಿಯಲ್ ಮೀಡಿಯಾದ ಒಂದು ಚಾನೆಲ್ ಅನ್ನು ಕೂಡ ಇಟ್ಕೊಂಡಿರ್ತಾರೆ ಅಂತ.
ಹೌದು, ಅದು ಸೋಷಿಯಲ್ ಮೀಡಿಯಾ ಬಂತಕ್ಕಂಥದ್ದು. ಎಸ್ಪೆಷಲಿ ಯೂಟ್ಯೂಬ್ ಬಂದ್ಮೇಲೆ ಈ ಒಬ್ಬ ನಾನು ನನ್ನಂಥ ಬಂಡವಾಳಶಾಹಿ ಏನು ಹಾಕಿ ಇನ್ವೆಸ್ಟ್ಮೆಂಟ್ ಮಾಡಿ ನಾನು ನಿಮ್ಮ ಬ್ರೇನ್ ಏನು ನಮ್ಮ ಆಸ್ ಎ ರಿಪೋರ್ಟರ್ ನಮ್ಮಲ್ಲಿ ಕೆಲಸ ಮಾಡ್ತಕ್ಕಂಥ ವ್ಯಕ್ತಿ, ನಾನು ಬ್ರೈನ್ ಹ್ಯಾಮ್ರಿಂಗ್ ಮಾಡ್ತಕ್ಕಂಥದ್ದು ಉದ್ಯೋಗ ಇತ್ತು. ನೀನು ಹೀಗೆ ಬರಿಬೇಕು, ಹೀಗೆ ಬರಬೇಕು, ಹಾಗೆ ಬರಬೇಕು ಅಂತಕ್ಕಂಥ ನಂದು ಎಂಥದ್ದು ಅವೆಲ್ಲ ಹೋಗ್ಬಿಟ್ಟು ಇನ್ನು ಈಗಿನ ಕಾಲದಲ್ಲಿ, ಈಗಿನ ಪ್ರೆಸೆಂಟ್ ಒಬ್ಬ ತಂದೆ ಆದಂಥ ಯೂಟ್ಯೂಬ್ ಚಾನಲ್ ಮಾಡ್ಕೋತಾನ, Twitter, Facebook, any kind of the form of the social media ಮಾಡ್ಕೊಂಡು ತನ್ನ ವ್ಯೂಸ್, ಅವನ ಅನಿಸಿಕೆಗಳನ್ನು, ಜನರ ಅನಿಸಿಕೆಗಳನ್ನು ಅವನು ಹಂಚ್ಕೋತಾನೆ.
ಹೌದು ಹೌದು ಹೌದೌದು ಹೌದು, ಹಾಗೆ ಬಿಡ್ತಾರೆ.
ಈ ಶೇರಿಂಗ್ that one.
ಹೌದೌದು
ಹೀಗಾಗಿ ಗ್ಲೋಬಲ್, ಈಗ ನೀವು ನೋಡ್ತಿರ್ಬೇಕು ಗ್ಲೋಬಲ್ದಾಗ ಹೆಂಗಾಗ್ಯದ ಚೇಂಜಸ್ ಅಂತಕ್ಕಂಥದ್ದು. ನೀವು ಕಲ್ಪನೆ ಸಹಿತ ಮಾಡ್ಲಿಕ್ಕಾಗಲ್ಲ. ನಾವು ಇಲ್ಲೇ ಕೂತು ಅದ್ಭುತ ಸ್ಯಾಟಲೈಟ್ದಾಗ ಏನೇನು ನಡೀತಾ ಇದೆ ನಾವು ಇಲ್ಲೇ ಕೂತು ನೋಡ್ಬೋದು ಯೂಟ್ಯೂಬ್ನಲ್ಲಿ.
ಹೌದು ಹೌದು.
It is 3000 rupees ಒಂದು ಹ್ಯಾಂಡ್ಸೆಟ್ಸ್, ಸಿಂಪಲ್ 3000ದಾಗ ನಾನು ಜಗತ್ತನ್ನು ನೋಡ್ತೀನಿ, ಇಲ್ಲೇ ಇದ್ದೆ ನೋಡ್ತೀನಿ.
ಈಗ ಶಿವಲಿಂಗಪ್ಪ ಅವರೇ, ಪತ್ರಿಕೆ ನಡೆಸುವವರಿಗೆ ಇನ್ನೊಂದು ದೊಡ್ಡ ಸವಾಲು ಏನಂತ ಹೇಳಿದ್ರೆ, ಒಂದು ಕ್ವಾಲಿಟಿ ಪತ್ರಕರ್ತರದ್ದು ಬಹಳಷ್ಟು ದೊಡ್ಡ ಕೊರತೆ. ಅಧ್ಯಯನಶೀಲತೆ ಅಥವಾ ಒಂದು ರೀತಿ ತಾಳ್ಮೆಯಿಂದ ಒಂದು ಪತ್ರಿಕೋದ್ಯಮ ರಂಗದಲ್ಲಿ ನಾನು ಮುನ್ನಡಿಬೇಕು, ಪತ್ರಿಕಾ ರಂಗದಲ್ಲೇ ನಾನು ದುಡಿಬೇಕು ಅನ್ನೋ ಆಸಕ್ತಿ ಕೂಡ ಇತ್ತೀಚಿನ ದಿನಗಳಲ್ಲಿ ಕಡಿಮೆ ಆಗ್ತಾ ಇರೋದನ್ನು ಕಾಣ್ತಾ ಇದ್ದೇವೆ. ದೊಡ್ಡ ಪತ್ರಿಕೆಯಲ್ಲಿ ಕೆಲಸ ಮಾಡಿದವರು ವಾದಿರಾಜ್ ಅವರು, ನೀವೇನು?
ಈಗ ಒಂದೇನಿದೆ ಅಂತಂದರೆ, ಈ ಸೋಷಿಯಲ್ ಮೀಡಿಯಾ ಬಂದಮೇಲೆ ಅದು ಯೂಟ್ಯೂಬ್ ಇರ್ಬೋದು, ಎಲೆಕ್ಟ್ರಾನಿಕ್ ಮೀಡಿಯಾ ಇರ್ಬೋದು, ಈ ಹೊಸದಾಗಿ ಜರ್ನಲಿಸಮ್ ಮುಗಿಸ್ಕೊಂಡು ಫೀಲ್ಡಿಗೆ ಏನು ಬರ್ತಾರೆ ಅವರು ಈ ಪತ್ರಿಕಾ ಕ್ಷೇತ್ರಕ್ಕೆ ಬರೋದಕ್ಕಿಂತ ಹೆಚ್ಚಾಗಿ ಎಲೆಕ್ಟ್ರಾನಿಕ್ ಮೀಡಿಯಾ ಕಡೆನೇ ಜಾಸ್ತಿ ಅಟ್ರಾಕ್ಟ್ ಆಗ್ತಾ ಇದ್ದಾರೆ. ಪತ್ರಿಕಾ ಕ್ಷೇತ್ರಕ್ಕೆ ಬರ್ತಾ ಇರುವಂಥವರ ಸಂಖ್ಯೆ ಕಡಿಮೆ. ಇಲ್ಲಿ ಎರಡನ್ನು ನಾನು ಹೇಳಬೇಕಾಗ್ತದೆ. ಈಗ ರಾಜ್ಯ ಮಟ್ಟದ ಪತ್ರಿಕೆ ಇರ್ಬೋದು ಅಥವಾ ಪ್ರಾದೇಶಿಕ ಮಟ್ಟದ ಪಕ್ಷ. ಜರ್ನಲಿಸಮ್ ಮುಗಿಸಿದಂಥ ಸ್ಟೂಡೆಂಟ್ಸಲ್ಲಿ ಲೇಡೀಸ್ ಕೂಡ ಇರ್ತಾರೆ. ರಾಜ್ಯ ಮಟ್ಟದ ಪತ್ರಿಕೆಯವರು ತಮ್ಮ ಸ್ಥಳೀಯ ಬ್ಯೂರೋ ಕಚೇರಿಗಳಂತ ಏನು ಕರಿತೀವಿ, ಆ ಬ್ಯೂರೋ ಕಚೇರಿಗಳಲ್ಲೇ ಲೇಡೀಸ್ಗೆ ಕೆಲಸ ಕೊಡೋದು ಬಹಳ ಕಷ್ಟ.
ಹ್ಮ್ ಹ್ಮ್
ಈಗ ನೀವು ಲೇಡೀಸ್ ಯಾರಾದರೂ ಜರ್ನಲಿಸಮ್ ಮುಗಿಸ್ಕೊಂಡು ಬಂದರೆ ಅವ್ರು ಕಾರ್ಪೊರೇಟ್ ಸಿಟಿಗಳಲ್ಲೇ ಮಾತ್ರ ಕೆಲಸ ಮಾಡ್ಲಿಕ್ಕೆ ಸಾಧ್ಯ ಆಗ್ತದೆ ಹೊರತು ಇಲ್ಲಿ ಸ್ಥಳೀಯ ಮಟ್ಟದಲ್ಲಿ, ಯಾಕಂದರೆ ಇದು ಸಾಯಂಕಾಲ ರಾತ್ರಿವರೆಗೂ ಕೆಲಸ ಇರೋದ್ರಿಂದ ಲೇಡೀಸನ್ನು ನಾವು ರಾತ್ರಿವರೆಗೂ ನಮ್ಮ ಕೆಲಸದಲ್ಲಿ ತೊಡಸ್ಕೋಬಾರದು ಅನ್ನುವಂಥ ಒಂದು ಭಾವನೆ ಇರ್ತದೆ.
ಜಿಲ್ಲಾ ಮಟ್ಟಕ್ಕೆ ನೀವು ಹೇಳುವುದು.
ಹೀಗಾಗಿ ಆದಷ್ಟು ಈ ಜರ್ನಲಿಸಮ್ ಮುಗಿಸಿದಂಥ ಸ್ಟೂಡೆಂಟ್ಸ್ ಅವರು ಲೇಡೀಸೇ ಇರ್ಬೋದು ಅಥವಾ ಜೆಂಟ್ಸೇ ಇರ್ಬೋದು, ಫಸ್ಟ್ ಅವರು ಪ್ರಿಫರೆನ್ಸ್ ಕೊಡೋದು ಎಲೆಕ್ಟ್ರಾನಿಕ್ ಮೀಡಿಯಾಕ್ಕೆ. ಆಮೇಲೆ ಅವರು ಎಲ್ಲೋ ಅವಕಾಶ ಇದೆ, ನಮಗೆಲ್ಲೂ ಚಾನ್ಸ್ ಸಿಗ್ತಾ ಇಲ್ಲ ಅಂದಾಗ ಮಾತ್ರ ಅವರು ಪ್ರಿಂಟ್ ಮೀಡಿಯಾ ಕಡೆ ನೋಡ್ತಾರೆ.
ಹ್ಮ್ ಹ್ಮ್
ಆಮೇಲೆ ಪ್ರಿಂಟ್ ಮೀಡಿಯಾಕ್ಕೆ ಬರಬೇಕಾದ್ರೂ ಕೂಡ ಅಲ್ಲೇ ಒಂದಿಷ್ಟು ಕ್ವಾಲಿಟೀಸ್ ಇದ್ದಾವೆ. ಪ್ರಿಂಟ್ ಮೀಡಿಯಾ ಸುಮ್ಮನೆ ಅದೇನೋ ಬಂದು ನಾಲ್ಕು ಅಕ್ಷರ ಬರೀತೀನಿ ಅಂತಂದ್ರೆ ಅಲ್ಲಿ ಕ್ವಾಲಿಟೀಸ್ ಇದ್ದಾವೆ. ಆಮೇಲೆ ಸಾಕಷ್ಟು ಜನ ಸುದ್ದಿಗಳನ್ನು ನೋಡೋದ್ರಿಂದ ಆ ಜನರ ಮಟ್ಟಿಗೆ ತಕ್ಕಂತೆ ನಾವು ಸುದ್ದಿಗಳನ್ನು ಕೊಡಬೇಕಾಗ್ತದೆ. ಅಂಥ ಜರ್ನಲಿಸ್ಟ್ಗಳು ಈಗಿನ ಸಂದರ್ಭದಲ್ಲಿ, ಪ್ರೆಸೆಂಟ್ ಸಿಚುವೇಶನ್ದಲ್ಲಿ ಅಂಥ ಜರ್ನಲಿಸ್ಟ್ಗಳು ಈ ಪತ್ರಿಕಾ ಕ್ಷೇತ್ರಕ್ಕೆ ಸಿಗೋದು ಕೂಡ ಕಷ್ಟ ಆಗ್ತಾ ಇದೆ.
ಒಂದು ದೇಶದ, ಒಂದು ಸಮಾಜದ ಅಭಿವೃದ್ಧಿ ಆ ಪತ್ರಿಕೆ ನಡೆಸಲಿಕ್ಕೆ ಸಾಧ್ಯ ಇದೆ. ಅಭಿವೃದ್ಧಿ ಪತ್ರಿಕೋದ್ಯಮದತ್ತ ನಾವು ಹೆಚ್ಚು ಒಲವು ಹರಿಸುವುದು ಒಳ್ಳೇದಂತ ಅನಿಸುವುದಿಲ್ವ?
ಅಭಿವೃದ್ಧಿ ಪತ್ರಿಕೋದ್ಯಮದಾಗ ಒಲವಿದ್ದಂಥ ಇಂಗ್ಲೀಷ್ ನಮ್ಮ ನ್ಯಾಷನಲ್ ನ್ಯೂಸ್ ಪೇಪರ್ದಲ್ಲಿ ನಾನು ನೋಡ್ತಾ ಇದ್ದೀನಿ ಸರ್.
ಈ ಲ್ಯಾಂಗ್ವೇಜ್ ಪೇಪರ್ಗಿಂತ ಇಂಗ್ಲೀಷ್ ಅದ್ರಾಗ ಹೆಚ್ಚಾಗಿ ನಾನು ಕಾಣ್ತಾ ಇದ್ದಿದ್ದೆವು ನಮ್ಮ ಭಾರತ ದೇಶದಲ್ಲಿ.
ಅದರಲ್ಲಿ ಹೆಚ್ಚಾಗಿ ಕಾಣ್ತಾ ಇದೆ.
ಯಾವುದೇ ಇಂಗ್ಲೀಷ್ ನ್ಯಾಷನಲ್ ಲೆವೆಲ್ ನೀವು ಪತ್ರಿಕೆ ತೋರಿ ಆಯ್ತಾ, ಅಥವಾ ನಮ್ಮ ಆ್ಯಸ್ ಎ ನೀವು UPSCಗೆ ಸರ್ವಿಸ್ ಸಲುವಾಗಿ ನೀವು ಯಾರು ಅಪ್ಲೈ ಮಾಡ್ತಾರೋ ಅವರೆಲ್ಲ ಕಂಪಲ್ಸರಿ ನ್ಯಾಷನಲ್ ಲೆವೆಲ್ದು ಇಂಗ್ಲೀಷ್ ಡೈಲಿ ನೋಡ್ತಾರೆ.
ಪತ್ರಿಕೆಗಳನ್ನು ಫಾಲೋ ಮಾಡ್ತಾರೆ.
ಯಾಕಂದ್ರೆ ಅದು ಅಭಿವೃದ್ಧಿ ಪರವಾಗಿ ಇರ್ತಕ್ಕಂಥದ್ದು ಅವ್ರು ಕೊಡ್ತಾ ಇದ್ದಾರೆ. ಆ್ಯಂಡ್
ಯಾಕೆ Kannada ಪತ್ರಿಕೋದ್ಯಮದಲ್ಲಿ ಅಂಥ ಸಾಧ್ಯತೆಗಳನ್ನು ಬಳಸ್ಕೊಳ್ತಾ ಇಲ್ಲ ಅಂತ?
ಒಂದು ಕಾಲದಲ್ಲಿ ಇತ್ತು sir, before 1980 or 85 back ಇತ್ತು ಭಾರತದ ಕರ್ನಾಟಕದಲ್ಲಿ Kannada ಪತ್ರಿಕೆ. ಯಾವುದೇ ಹೆಸರು ಬೇಡ, ಇಂಡಿವಿಜುವಲ್ ಆಗಿ ಇಂಥ ಪತ್ರಿಕೆ, ಆ ಪತ್ರಿಕೆಯಲ್ಲಿ ನಾವು ಕಾಣ್ತಾ ಇದ್ದೆವು 1985 ಬಿಫೋರ್. 1985 ಆನ್ವರ್ಡ್ಸ್ ಏನಾಗ್ತಾ ಇದ್ವು, unhealthy competition between the newspaper industry.
ಜಾಗತೀಕರಣದ ಪ್ರಭಾವನ
ಜಾಗತಿಕ ಪ್ರಭಾವದ secondary, first unhealthy competition in ನಮ್ಮ ದೇಶದಲ್ಲಿ media, that is not a healthy competition.
ಮೀಡಿಯಾ ಫೀಲ್ಡ್. hmm
ಮಾರುಕಟ್ಟೆಗೆ ಎನ್ಕ್ಯಾಶ್ ಮಾಡಬೇಕು, ಎನ್ಕ್ರ್ಯಾಬ್ ಮಾಡಬೇಕು ಅಂತ ಉದ್ದೇಶದಿಂದ ಇಟ್ಕೊಂಡು ನಾವೇನೇನೇನೋ ಆಶೆ ಆಕಾಂಕ್ಷೆಗಳನ್ನು ಹಚ್ಚಿ ನಾವು ಓದುಗರ ಬ್ರೈನ್ ಹ್ಯಾಮ್ರಿಂಗ್ ಮಾಡಿಬಿಟ್ಟು
ಹ್ಮ್
ಓದುಗರನ್ನು ಸೆಳಿಬೇಕು ಹ್ಯಾಂಗ್ರೆ ಮಾಡಿ ಓದುಗರು ಸೆಳಿತಕ್ಕಂಥ ಆ ಸೆಳವಿಗೆ ಓದುಗರು ಬಿದ್ದರು.
ಹ್ಮ್
ಆ ಸೆಳವಿನ ನಿಜವಾದಂಥ ಓದುಗರು till today national level English ಪತ್ರಿಕೆ ಬಿಟ್ಟಿರಲ್ಲ.
ಹ್ಮ್
ಆಯ್ತಾ, ಎನಿ ನೀವು ಭಾರತ ದೇಶದಲ್ಲಿದ್ದಂಥ ದೊಡ್ಡ ಟಾಪರ್ ಆಫ್ ಇಂಡಿಯನ್ ರಾಜಕಾರಣಿಗಳು ತೋಡ್ರಿ, ಅಥವಾ ಮಾಧ್ಯಮದ ಮುಂದುವರೆದವ್ರು ತೋಡ್ರಿ, ಅಥವಾ ಬ್ಯೂರೋಕ್ರಾಟ್ಸ್ ತೋಡ್ರಿ, ಅವರೆಲ್ಲ ತಮ್ಮ ಆರ್ಟಿಕಲ್ ಬರಿತಾ ಇದ್ದಾರೆ, ಈವನ್ ಇನ್ಕ್ಲೂಡಿಂಗ್ ಪ್ರಧಾನಮಂತ್ರಿಗಳು ಕೊಡ್ಬೇಕು.
ಅಂದ್ರೆ ನೀವು ಹೇಳೋ ಪ್ರಕಾರ, ಯಾಕಂದ್ರೆ Kannada ಪತ್ರಿಕೋದ್ಯಮ 81 ವರ್ಷಗಳ ಕಾಲ ನಡೆದು ಬಂದಾಗ ನಾವು ಅನ್ನಷ್ಟು ಪ್ರಗತಿಯನ್ನ ಕಂಡಿದ್ದೇವೆ, ಆ ಬೀಳುಗಳನ್ನು ಕಂಡಿದ್ದೇವೆ ಅಂತದ್ದು.
ಹೌದು. ಒಂದು ಸರ್, ನಾನು 2000ದಲ್ಲಿ ಪತ್ರಿಕೆ ಪ್ರಾರಂಭ ಮಾಡಿದಾಗ, ಕರ್ನಾಟಕ ಸಂಧ್ಯಾಕಾಲ ಪತ್ರಿಕೆ ಪ್ರಾರಂಭ ಮಾಡಿದಾಗ, ನಾನು ಆಲ್ಮೋಸ್ಟ್ ಆಲ್ ಓವರ್ ಇಂಡಿಯಾ ತಿರುಗಾಡೀನಿ. ಪತ್ರಿಕೆ ಸ್ಟಾರ್ಟ್ ಮಾಡಬೇಕಾದ್ರೆ ಏನು ಮಾಡಬೇಕು, ಅದ್ರ ಸೋರ್ಸ್ ಏನು, ಅಲ್ಲಿ ನಿಮ್ಮ ಉದ್ದೇಶ ಇರಬೇಕು, ಮತ್ತು ಪ್ರಿಂಟಿಂಗ್ ಮಷಿನರಿ ಬಗ್ಗೆ ಜ್ಞಾನ ಬೇಕು, ಪತ್ರಿಕೆ ಹ್ಯಾಂಗಾದ್ರೆ ಮಾರ್ಕೆಟಿಂಗ್ ಡೆವಲಪ್ ಆಗ್ತದ.
ಹೇಗೆ ಮಾಡಬೇಕಂತ ಉದ್ದೇಶ ಹೇಗಿರ್ಬೇಕು?
ಇಡೀ ಫಸ್ಟ್ ಟೈಮ್ ಇನ್ ಕರ್ನಾಟಕ Kannada ಪತ್ರಿಕೋದ್ಯಮದಾಗ ಈ ಕ್ವಶನ್ ಆನ್ಸರ್ ಪೇಪರ್ 10th and PUCದ್ದು first publication ನಮ್ಮ ಪತ್ರಿಕೆಯಲ್ಲಿ ಆದದ್ದು, ಇಡೀ ಕರ್ನಾಟಕ Kannada ಪತ್ರಿಕೆ.
ಓಹೋ, ವಿದ್ಯಾರ್ಥಿಗಳಿಗೊಂದು ಮಾರ್ಗ ಕೊಡುವಂಥದ್ದು.
ಅದು ಸ್ಟಾರ್ಟ್ ಮಾಡಿದ್ಮೇಲೆ ನನಗೆ ಈ ತಾಲೂಕಾ ಲೆವೆಲ್ದಿಂದ ಏನು ಬರ್ತಾ ಇರ್ತಾರಲ್ಲ, ಬಿಜಾಪುರ, ಯಾದಗಿರಿನೋ, ರಾಯಚೂರು, ಗುಲ್ಬರ್ಗ ಜಿಲ್ಲಾ ತಾಲೂಕದಲ್ಲಿ, ಅಲ್ಲಿಂದ ಇಲ್ಲಿ ಕೆಲಸ ಮಾಡ್ತಕ್ಕಂಥವ್ರು ಇಲ್ಲಿಗೆ ಬಂದ್ಮೇಲೆ ಅವ್ರು ಆ ಪತ್ರಿಕೆ ಸರ್ ತಿಂಗಳಿಗೆ ಒಂದು ಬಂಡಲ್ ಮಾಡಿ ನಮ್ಮ ಪತ್ರಿಕೆ ಕೊಡ್ರಿ ನಿಮ್ದು
ಹಾಂ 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 ಅಂದ್ರೆ ಉಪಯುಕ್ತವಾಗಿರ್ತಕ್ಕಂಥ ಪತ್ರಿಕೆ ಅಂತ.
ಉಪಯುಕ್ತ ಅಂದ್ರೆ ಜನರು ಉಪಯುಕ್ತವಾದ ಕಡೆ ಹೋಗ್ತಾರ,
ಅಂದ್ರೆ ಇದರ ಉದ್ದೇಶ ಇಷ್ಟೇ, ಜನೋಪಯೋಗಿ ಆಗ್ಬೇಕು ಅಂತ.
ಜನೋಪಯೋಗ ಆಗ್ಬೇಕು.
ಆ ನೆಲೆಯಲ್ಲಿ
ಆಮ್ಯಾಗ ಎಲ್ಲ ಪತ್ರಿಕೆದವರು ಎಲ್ಲ ಸ್ಟಾರ್ಟ್ ಮಾಡ್ತಾ ಸೆಕೆಂಡರಿ. ಬಟ್ ಅದು ನಾನು ನೋಡೋದು ಗುಜರಾತ್ನಲ್ಲಿ ನೋಡಿದ್ದದು.
ಈಗ ಹೌದು ಹೌದು.
ಗುಜರಾತ್ನಲ್ಲಿ ನೋಡಿ ನಾನು ಅದು ಯಾಕೆ ಇಂಟ್ರೊಡ್ಯೂಷನ್ ಮಾಡಬಾರ್ದು?
ಅಂದ್ರೆ ನೀವು ಹೇಳೋ ಪ್ರಕಾರ ಜನರ ಆಸೆ ಆಕಾಂಕ್ಷೆ ಏನಿದೆ, ಜನರ ನಿರೀಕ್ಷೆಗಳೇನಿವೆ, ಅದಕ್ಕೆ ಪತ್ರಿಕೆ ಸ್ಪಂದಿಸಬೇಕು ಅನ್ನೋದು ಬಹಳ ಮುಖ್ಯ ಅಲ್ವಾ
Yes yes, correct correct.
ಪತ್ರಿಕೆ ಸ್ಪಂದಿಸಬೇಕು ಅನ್ನೋದು ಮುಖ್ಯ. ಬಟ್ ಇಷ್ಟೆಲ್ಲ ಕಾಂಪಿಟೇಷನ್ ನಡುವೆನೂ ಕೂಡ ಈಗ ನಾವು ಸಾಕಷ್ಟು ಎಲೆಕ್ಟ್ರಾನಿಕ್ ಮೀಡಿಯಾದಂತೆಲ್ಲ ಹೇಳ್ತಾ ಇರ್ತೀವಿ, ಇಷ್ಟೆಲ್ಲ ಕಾಂಪಿಟೇಷನ್ ನಡುವು ಕೂಡ ಪತ್ರಿಕಾ ಕ್ಷೇತ್ರ ಇನ್ನೂ ತನ್ನ ಜೀವಂತಿಕೆಯನ್ನು ಉಳಿಸ್ಕೊಂಡಿದೆ.
ಉಳಿಸು ಬಹಳ ಒಳ್ಳೆಯ ಮಾತು.
ಹಾಂ
ಯಾಕಂದ್ರೆ ಪತ್ರಿಕೆಯ ಜೀವಂತಿಕೆಯನ್ನು ಉಳಿಸಿಕೊಂಡಿದೆ ಅಂತ ಹೇಳಿದ್ರೆ ಪ್ರಜಾಪ್ರಭುತ್ವ ಉಸಿರಾಡ್ತಾ ಇದೆ ಅಂತ ನಾವು
ಹಾಂ ಎಸ್.
Yes yes
ಇಂಥ ಸಂದರ್ಭದಲ್ಲಿ ಈ ಪತ್ರಿಕೋದ್ಯಮ ಒಂದು ಪತ್ರಿಕಾ ರಂಗದಲ್ಲಿ ಕೆಲಸ ಮಾಡುವವರಿಗೆ ಈ ಜುಲೈ ತಿಂಗಳು ಅಂತ ಹೇಳಿದ್ರೆ ಒಂದು ಹಬ್ಬದ ತಿಂಗಳಂತ ಇದ್ದಂಗೆ. ಯಾಕಂದ್ರೆ ಪತ್ರಿಕೋದ್ಯಮ ಪ್ರಾರಂಭವಾದಂಥ ಈ ತಿಂಗಳಿನಲ್ಲಿ ಒಂದು ಚಿಂತನ ಮಂಥನ ಮಾಡಿ ಕಟ್ಟಿ ಬೆಳೆಸುವಂಥ ಒಂದು ಪ್ರಯತ್ನಕ್ಕೂ ಕೂಡ ಹೆಜ್ಜೆ ಇಡಲು ಇದೊಂದು ಸಕಾಲ. ಇಂಥ ಸಂದರ್ಭದಲ್ಲಿ ಈ ಒಂದು ಪತ್ರಿಕಾ ದಿನಾಚರಣೆಯ ಈ ಆಚರಿಸ್ತಿರುವಂಥ ಸಂದರ್ಭದಲ್ಲಿ ಪತ್ರಿಕಾಗಳು ಎದುರಿಸ್ತಿರುವಂಥ ಸವಾಲುಗಳ ಬಗ್ಗೆ ತಮ್ಮದೇ ಅಂತ ವಿಚಾರಗಳನ್ನು ಹಂಚಿಕೊಂಡಿದ್ದರು ವಾದಿರಾಜ್ ವ್ಯಾಸಮುದ್ರ ಹಾಗೂ ಶಿವಲಿಂಗಪ್ಪ ದೊಡ್ಡಮನಿಯವರೇ, ನಿಮಗೆ ನಮ್ಮ ವೀಕ್ಷಕರ ಪರವಾಗಿ ಹೃತ್ಪೂರ್ವಕ ವಂದನೆಗಳು.
ನಮಸ್ಕಾರ ಸರ್. ನಮಸ್ಕಾರ, ನಮಸ್ಕಾರ.
ನಮಸ್ಕಾರ. ಇದು ಇಂದಿನ ಸಂಚಿಕೆ. ಮತ್ತೆ ಮುಂದಿನ ಸಂಚಿಕೆಯೊಂದಿಗೆ ನಮ್ಮ ನಿಮ್ಮ ಭೇಟಿ. ಎಲ್ಲರಿಗೂ ನಮಸ್ಕಾರ.
ಬಾರಿಸು Kannada ಡಿಂಡಿಮವ, Doordarshan Chandana.